ಇವಾಗ ನಾನು 150 ಅಡಿಗೆ ಆ ಪೈಪಿಗೆ ಇಳಿಸಿದ್ರೆ ಆ ಪ್ರೈಸಿಗೂ ಈ ಪ್ರೈಸಿಗೂ ಏನು ಡಿಫ್ರೆನ್ಸ್ ಇದೆ?
ಇದು 60% ಆಗುತ್ತೆ, ಅಂದರೆ ಇನ್ನೂ 40% ದುಡ್ಡು ಸೇವ್ ಆಗುತ್ತೆ.
ಓಕೆ
ಆಮೇಲೆ ಇದೇ ಪೈಪ್ನ ಎಲ್ಲ ಕಡೆ ಇಳಿಸಿ ಅಂತ ನಾವು ಸಜೆಸ್ಟ್ ಮಾಡಲ್ಲ.
ಓಕೆ,
ಬೋರ್ ಫೈಲೇ ಅಂತ ಬಿಟ್ಟಾಕಿರೋದನ್ನು ಇದ್ರಲ್ಲಿ ಜೀವ ಬರುತ್ತಲ್ಲ, ಅಟ್ಲೀಸ್ಟ್ ದನ ಕರುಗಳಿಗೆ ಕುಡಿಯೋಕೆ ನೀರಾಗುತ್ತೆ, ಮನೆ ಯೂಸ್ಗೆ ನೀರಾಗುತ್ತೆ.
ಕರೆಕ್ಟು ಬರುತ್ತೆ, ಕುಡಿಯೋಕ್ಕಾಗುತ್ತೆ, ಮನೆ ಯೂಸಿಗೆ ನೀರಾಗುತ್ತೆ, ಕಮ್ಮಿ ಬಜೆಟಲ್ಲಿ ಓಡುತ್ತೆ.
ಕಮ್ಮಿ ಬಂಡವಾಳದಲ್ಲಿ. ಹಾಂ, ಮೂರನೇ ಒಂದು ಭಾಗ budget.
ನಂಗೆ
Borewell casing pipe dealer sir ನಾವು. ನೋಡಿ, ಇದೆಲ್ಲ ಬೋರ್ವೆಲ್ಗೆ ಹಾಕೋ CASING ಪೈಪು ನಮ್ಮ ಹತ್ರ ತೀರಾ ಕಮ್ಮಿ ರೇಟಲ್ಲಿ ಸಿಗ್ತವೆ. 1 ಇಂಚ್ 1.5 ಇಂಚ್ ನೀರು ಬಂದ್ರೆ ನಾನು ಅದಕ್ಕೆ ಮೋಟ್ರ್ ಕೊಡ್ತೀನಿ, ನೀವು ಭಯ ಪಡುವಂಥದ್ದೇನಿಲ್ಲ, ಲಾಸ್ ಆಗೋದೇ ಇಲ್ಲ,
ಹೌದು, ಇದು ಎಲೆಕ್ಟ್ರಿಕಲ್ ಐಟಮು, ಕರೆಂಟ್ದು ಹೇಳಕ್ಕೆ ಬರೋದಿಲ್ಲ, ನಾವು ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ, ಅದು ಇದು ಹೇಳ್ತಾರೆ. ಬಟ್ ನೀವು piece to piece 1 year exchange ಕೊಡ್ತೀವಿ ಅಂತೀರಲ್ಲ, ಅದು ಏನು ರೇಟ್ ಕೊಡ್ತೀರಿ ಸರ್?
100%. ಇಲ್ಲ, ಎಲ್ಲ ಕಮ್ಮಿ ರೇಟ್ ಸರ್, 330 ರೂಪಾಯಿ ಸರ್.
2 ಇಂಚಿದು ಲೆಂತು.
ಹೌದು, ರೈತರಿಗೆ ನಾವು ಡೀಲರ್ ರೇಟಲ್ಲೇ ಕೊಟ್ಬಿಡ್ತೀವಿ ಡೈರೆಕ್ಟಾಗಿ.
ಓಕೆ ಓಕೆ.
ಇನ್ನೂ ಕಮ್ಮಿ ಆದರೆ ಕಮ್ಮಿ ಕೊಡ್ತೀವಿ. ಇದೇ ನಮ್ಮದು ಗೋಡನ್, ಎರಡನೇ ಗೋಡನು. ಇನ್ನೊಂದು ದೊಡ್ಡ ಗೋಡನ್ ಇದೆ ಹಿಂದಗಡೆ. ಇವತ್ತು ಭಾನುವಾರ ಅಲ್ವಾ, ರಜಾ ಮಾಡಿದ್ದಾರೆ ಹುಡುಗರು ಕೆಲವರು.
ಇದು ಬರೀ ಪೈಪಿಗೆ ಮಾತ್ರ.
ಇದು HDP pipe sir. ಈಗ ನೀವು ಯಾರೋ ರಾತ್ರಿ 8 ಗಂಟೆ ಬರ್ತೀರಾ, 7 ಗಂಟೆ ಬರ್ತೀರಾ, ನಮ್ಮದೇನೋ ಮೋಟ್ರ್ ಓಡ್ತಿಲ್ಲ ಸರ್, ಪೈಪ್ ಕೆಟ್ಟೋಗುತ್ತೆ ಸರ್, ತೂತಾಗ್ಬಿಟ್ಟಿದೆ ಸರ್, ನಮ್ಗೊಂದು ಹೊಸ ಪೈಪ್ ಬೇಕು, ಈ ಥರ ಇಳಿಸ್ಕೊಡಿ ಅಂತೀರಾ.
7.5 HP 7.5 12 ಎಷ್ಟು ಅಡಿವರೆಗೂ ಬಿಡ್ಬೋದು ಸರ್ ಇದು?
ಹಾಂ ಸರ್, ಇದು ಮನೆ ಯೂಸ್ಗೆ ನಿಮ್ಗೆ. ಅದಕ್ಕೆ ಅಗ್ರಿಕಲ್ಚರ್ಗೆ ಬೇರೆ ಇದೆ, ಹಿಂದೆಗಡೆ ಗೋಡನಲ್ಲಿದೆ, ಅದು ತೋರಿಸ್ತೀನಿ.
ಅಗ್ರಿಕಲ್ಚರ್ಗೆ ಆಗಲ್ಲ, ಇದು ಬರೀ ಮನೆಗೆ.
ಇದು ಮನೆಗಳಿಗೆ ಯೂಸ್ ಮಾಡ್ತೀವಲ್ಲ ಈಗ ಸರ್, ಇದು 1.25 ಇಂಚು, 40 mm.
ಇದು ಎಷ್ಟು ಇಂಚ್ ಇದೆ? ಇದು ಎಷ್ಟು ಇಂಚು? 1.25 ಇಂಚು, 40 mm.
ಹೌದು ಹೌದು.
ಓಕೆ.
ಇದರಲ್ಲಿ ನಾವು ಹೇಳಿದ್ರಲ್ಲ, 20 ಅಡಿಯಿಂದ 2000 ಅಡಿವರೆಗೂ ನಾವು ಇದು ಬಿಡ್ತೀವಿ.
ಈ ಪೈಪ್ ಬಿಡ್ಬೋದು.
ಹೌದು, ಇದರಲ್ಲಿ ಗೇಜ್ ಜಾಸ್ತಿ ಬರುತ್ತೆ, ಕ್ವಾಲಿಟಿ.
ಓಕೆ. ಹ್ಞೂ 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 ಕ್ವಾಲಿಟಿ.
2000 ಅಡಿಗೆ ಬಿಡಬೇಕು ಅಂದರೆ ಗೇಜ್ ಜಾಸ್ತಿ ಆಗಬೇಕು.
ಹೌದು ಸರ್, ಅದರಲ್ಲಿ 25 kg
ಇದು 40 mm ಅಂದರೆ ಎಲ್ಲಿ ಎಷ್ಟು ಅಡಿವರೆಗೂ ಬಿಡ್ಬೋದು ಸರ್
ಸರ್. ಇದು ನಾವು ಅದೇ 2000 ಅಡಿವರೆಗೂ ಬಿಡ್ತೀವಿ.
ಇದನ್ನೇನು? 40 mm.
ಇದನ್ನೇ 2000 ಅಡಿವರೆಗೂ ಬಿಡ್ತೀವಿ. ಇದ್ರ ಮೇಲೆ ಕ್ವಾಲಿಟಿ ಚೇಂಜ್ ಇರ್ತದೆ ನೋಡಿ ಸರ್. ಫಸ್ಟ್ ಸ್ಟಾರ್ಟ್ ಆಗುತ್ತೆ 10 kg ಬೋರ್ವೆಲ್ಗೆ, 100 ಅಡಿ, 200 ಅಡಿ, 250, 300.
ಹೌದು.
ಇದ್ರ ಮೇಲೆ 10 kg, 12.5 kg, ಆಮೇಲೆ 16 kg, 20 kg, 25 kg, 30 kg
25 kg ಇತ್ತು ಅಂದರೆ ಇದನ್ನು ಇದಕ್ಕೆ ಹಾಕ್ಬೋದು, ಇದನ್ನು ಬಿಡ್ಬೋದು.
ಆಗುತ್ತೆ ಸರ್. ಇದರಲ್ಲಿದೆ ನಮ್ಮ ಹತ್ರ 25 kg. ಇದು ಎಷ್ಟಿದೆ ನೋಡಿ, ಇದು ಇಲ್ಲ ಇದೆ ನೋಡಿ 25 kg ಅಂತ.
25
ಎಷ್ಟು ಮೀಟ್ರ್ ಅಂತಲೂ ಹೇಳ್ತೀನಿ ನೋಡಿ. ನೋಡಿ ಸರ್, ಇದು 385 ಮೀಟ್ರ್ ಇದೆ.
385, 300 1000.
ಅರೌಂಡು 385 ಇಂಟು 3.28 ಲೆಕ್ಕ ಹಾಕಿ ಅಂದರೆ 400, 4 3 12,
1000 ಅಡಿ ಮೇಲಿದೆ, 1000 ಮೇಲೆ ಬರುತ್ತೆ.
1000 ಮೇಲೆ ಬರುತ್ತೆ.
1400 ಅಡಿ ಬಂತು ನಿಮಗೆ. ಇದು ಹೇಳ್ಬಿಡ್ತೀನಿ ಎಕ್ಸಾಕ್ಟ್.
ಬಟ್ ಇವಾಗ ಇದು ನಮ್ಮಲ್ಲೆಲ್ಲ ಹಳ್ಳೀಲಿ ನಾವು ಯೂಶ್ವಲಿ 10 ಅಡಿ ಯೂಸ್ ಮಾಡ್ತೀವಿ ಥ್ರೆಡೆಡ್.
ಹ್ಞೂ, ಹೌದು ಹೌದೌದು,
ಈಗ ಅದು ಮ್ಯಾನ್ಯುವಲಿ ಎತ್ಬೋದು. ಈಗ ಇದು ನಿಮ್ಮದು ಮ್ಯಾನ್ಯುವಲ್ ಎತ್ಬಿಟ್ಟು ಮ್ಯಾನ್ಯುವಲ್ ಇಳಿಸ್ಬೋದಾ? ಅದಕ್ಕೆ ಬೇಕು ಮ್ಯಾನ್ಯುವಲ್ ಎತ್ತಿ ಮ್ಯಾನ್ಯುವಲ್ ಇಳಿಸ್ಬೋದಾ?
ಆರಾಮಾಗಿ ಇಳಿಸ್ಬೋದು ಸರ್ ಇದೆಲ್ಲ, ಆರಾಮಾಗಿ ಇಳಿಸ್ಬೋದು ಸರ್.
ಓಕೆ. ಈಗ ನಿಮ್ಗೆ ಇದರಲ್ಲಿ 2 ಇಂಚ್ವರೆಗೂ ಸಿಗುತ್ತೆ ನಮಗೆ ಬೇಕಾಯ್ತು ಅಂದರೆ.
ಹೌದು ಸರ್, ಹೌದು.
ಓಕೆ.
ನೋಡಿ, ಇದು 3.28 ಅಂದರೆ 1262 ಅಡಿ.
ಓಕೆ,
ಇದು ಇದೇ ಥರ 500 ಮೀಟ್ರ್ವರೆಗೂ ಇದೆ. ಹಾಂ, 500 ಮೀಟ್ರದ್ದು ಇದೆ ಒಳಗಡೆ ನಮಗೆ.
ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಾದರೂ ಕಳಿಸ್ಕೊಡ್ತೀರಾ?
500 1650 ಅಡಿವರೆಗೂ ನಮ್ಮ ಹತ್ರ ಇಷ್ಟು ರೆಡಿ ಸ್ಟಾಕೇ ಇದೆ. 2000 ಅಡಿಗೆ ಬೇಕು ಅಂದರೂ ಕೂಡ ಕೊಡ್ತೀವಿ ಸರ್. ಕರ್ನಾಟಕ ಎಲ್ಲ ಕಡೆ ನಾವು ಕೊಡ್ತೀವಿ ಸರ್, ಬಂದು ತಗೊಂಡು ಹೋಗ್ಬೇಕು.
ಟ್ರಾನ್ಸ್ಪೋರ್ಟು ಬಂದು ತೊಗೊಂಡೋಗ್ಬೇಕು.
ಹೌದು, ಟ್ರಾನ್ಸ್ಪೋರ್ಟ್ಗೂ ನಾವು ಹಾಕ್ತೀವಿ.
ಟ್ರಾನ್ಸ್ಪೋರ್ಟು ಹಾಕ್ಸ್ತೀರಾ? ಹಾಂ, ಅದೇ ಬಂದು ಅಂದರೆ ಒಂದ್ಸತಿ ನೀವು ಬಂದು ಮೆಟೀರಿಯಲ್ ನೋಡಿದ್ರೆ ಉತ್ತಮ ಅಂತ ನೀವು ಹೇಳೋದು.
ಅವ್ರು ನೀಟಾಗಿ ಮಾತಾಡಿಕೊಂಡು ಅವರು ಖುಷಿ ಆದರೆ ತಗೊಂಡೋಗ್ಬೋದು.
ಅದೇ ಬಂದು ಮೆಟೀರಿಯಲ್ ನೋಡಿದ್ರೆ.
ನಾವಿಲ್ಲಿಂದ ಸರ್ ಅವ್ರ ಫೋನಲ್ಲಿ ಮಾತಾಡ್ಬಿಡ್ತಾರೆ.
ಓಕೆ
ಆವಾಗ ಸರ್ ನಾನು ಆ ಥರ ಹೇಳಿದ್ದೆ, ಈ ಥರ ಹೇಳಿದ್ದೆ ಸರ್, ಚೆನ್ನಾಗಿಲ್ಲ ಅಂತಾರೆ.
ಓಕೆ,
ಒಬ್ಬೊಬ್ಬರು ಒಂದೊಂದು ಥರ ಏನಾಗುತ್ತೆ ಅಂದರೆ ಹಳ್ಳಿನಲ್ಲಿ ಯಾವಾಗಲೂ ದೊಡ್ಡ ಮೋಟ್ರು ದೊಡ್ಡ ಪೈಪ್ ನೋಡಿ ಇದಿರ್ತದೆ
ಇದು ಅಪ್ರಾಕ್ಸಿಮೇಟ್ ಪ್ರೈಸ್ ಏನು ಪರ್ ಮೀಟರ್ ಲೆಕ್ಕನ ಅಥವಾ ಹೇಗೆ?
ಸರ್. ಇದೆಲ್ಲ 58 ರೂಪಾಯಿಂದ ಮೀಟ್ರ್ ಸ್ಟಾರ್ಟು.
58 ರೂಪಾಯಿಂದ ಮೀಟರ್ start.
10 kg 58, 60, 65 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಸರ್, ಇದರಲ್ಲಿ 2 ಇಂಚ್ ಬರುತ್ತಾ, 2 ಇಂಚ್ದು?
ಹಾಂ, ಬರುತ್ತೆ ಸರ್, ಅದು ರೈತರಿಗೆ.
ಯಾಕಂದರೆ ಹಳ್ಳಿಲೆಲ್ಲ ಇವಾಗ ನಮ್ಮ ಮಲೆನಾಡು ರೀಜನಲ್ಲಿ ಡೆಪ್ತ್ ಎಲ್ಲ ಕಮ್ಮಿ ಇರುತ್ತೆ.
ಹ್ಞೂ,
ಈಗ ನಿಮ್ಮ ಸಿಟಿ ಲೆವೆಲೆಲ್ಲ 800 ಅಡಿ 1000 ಅಡಿ ಥರ ಎಲ್ಲ ಬರಲ್ಲ.
ಹೌದೌದು.
ನಮ್ಮಲ್ಲಿ ಪಂಪ್ BOREWELL ಹೈಯೆಸ್ಟ್ ಅಂದರೆ 300 ಅಡಿ ಹೊಡಿತಾನೆ. 300 ಈಗ ಇವಾಗಿನ ರೀಜನಲ್ಲಿ ಇವಾಗ 400 450ವರೆಗೂ ಹೋಗಿದ್ದಾನೆ. CASING 80ರಿಂದ 100 120 ಅಡಿ ಲಾಸ್ಟ್ CASING. ಈಗ ನಾವು ಬೋರ್ ಇಳಿಸ್ತಾನೆ, ಮೋಟ್ರ್ ಇಳಿಸ್ತೇನೆ ಅಂತ ಅಂದ್ರೂ ಮ್ಯಾಕ್ಸಿಮಮ್ ಅಂದರೆ 200 ಅಡಿಗೆ ಇಳಿಸ್ತಾರೆ. ಅವಾಗ ನೀವು ಇದನ್ನು ಪ್ರಿಫರ್ ಮಾಡ್ತೀರಾ ಅಥವಾ?
ಸರ್ 100% ಪ್ರಿಪೇರ್ ಮಾಡ್ತೀವಿ. ಯಾಕೆಂದರೆ ಬರೀ 200 ಅಡಿ ಯಾರು ಒಂದು 5 ಜನ ಸಿಕ್ಕಿದ್ರೆ ಕೈಯಲ್ಲಿ ಎಳ್ಕೊಂಬಿಡ್ಬೋದು.
ಓಕೆ, ಕೈಯಲ್ಲೇ ಎತ್ಕೊಂಡ್ಬಿಡ್ಬೋದು ಅದಕ್ಕೆ.
ಹ್ಞೂ, ಇಲ್ಲ ಟ್ಯಾಕ್ಟ್ರಲ್ಲಿ ಎಳ್ಕೊಬೋದು.
ಓಕೆ.
ನೀವು ಜೀಪ್ಲೇ ತರಬೇಕು ಅಂತ ಏನಿಲ್ಲ.
ನಮ್ಮಲ್ಲಿ ಯೂಶ್ವಲಿ ಮ್ಯಾಕ್ಸಿಮಮ್ ಎಲ್ಲ ಮ್ಯಾನುವಲಿನೇ, ಕೈಯಲ್ಲೇ ಎತ್ಕೋತಾರೆ, ಕೈಯಲ್ಲೇ ಇಳಿಸ್ಕೋತಾರೆ.
ಹೌದು
ಅದಕ್ಕೋಸ್ಕರ ಈಗ ನೀವು ಥ್ರೆಡೆಡ್ ಈಗ ನಾರ್ಮಲ್ ನಾನು ವೈಟ್ ಆಶೀರ್ವಾದ್ ಪೈಪ್ ಥ್ರೆಡೆಡ್ 10 ಅಡಿ ಪ್ರಿಫರ್ ಮಾಡೋದಕ್ಕೆ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ನೀವು ಯಾವ್ದು ಬೆಟರ್ ಅಂತೀರಾ?
ಸರ್, ಈಗ ಆಶೀರ್ವಾದ ಚೆನ್ನಾಗಿದೆ. ಆಶೀರ್ವಾದ ಥರ ಯಾವುದೇ ಕಂಪನಿ ಆಗಲಿ, ಎನಿ ಒನ್ ಯಾವುದೇ ಕಂಪ್ನಿ ಆಗಲಿ ಕ್ವಾಲಿಟಿ ಚೆನ್ನಾಗಿದ್ದರೆ 10 ಅಡಿ 10 ಅಡಿ ಯಾಕೆ ಯೂಸ್ ಮಾಡಬೇಕು ಗೊತ್ತಾ ನಾವು?
ಓಕೆ, ಯಾವುದೇ ಕಂಪ್ನಿ, ಅದು ಫಿನೋಲೆಕ್ಸು, ಆಶೀರ್ವಾದ್, ಎನಿ ಕಂಪ್ನಿ. ಓಕೆ,
ನೋಡಿ, ಈಗ ಈ ರೂಪು ಎಷ್ಟು ಅಡಿ ಇದೆ? 12 ಅಡಿ ಇದೆ.
12 ಅಡಿ ಇದೆ,
ನಾವಿಲ್ಲಿ ದೊಡ್ಡ ಮೋಟ್ರು ಇಲ್ಲಿ 20 ಅಡಿ GA pipe ಇಳ್ಸೋಕ್ಕಾಗಲ್ಲ.
ಆಗಲ್ಲ,
ಅಂಥ ಟೈಮಲ್ಲಿ 10 ಅಡಿನ ಕ್ಲಾಂಪ್ ಹಾಕಿ ಟೈಟ್ ಮಾಡಿ ಡೆಪ್ತ್ ಜಾಸ್ತಿ ಇರೋದಕ್ಕೆ ಬಿಟ್ಟು ಕೈಯಲ್ಲಿ ಎತ್ಕೊಬೋದು, ಇಲ್ಲಾಂದರೆ ಚೈನ್ ಪುಲ್ಲಿ ಎತ್ಕೊಬೋದು.
ಎತ್ಕೋತೀವಿ.
ಈ ಥರ ರೋಲ್ ಪೈಪ್ ಆದರೆ ಬರೀ 5 ಅಡಿ ಇದ್ದರೆ ಸಾಕು ಸರ್.
ಓಕೆ,
ಹಾಂ, ಬರೀ 5 ಅಡಿ ಇದ್ರೂ ಹೈಟು ಇಷ್ಟು ಹೈಟ್ ಇದ್ರೂ ನಾವು ಎತ್ಕೊಬೋದು.
ಎತ್ಕೋಬೋದು,
ಟ್ಯಾಕ್ಟ್ರ್ ಕಟ್ಟು ಎಳ್ಕೊಳ್ಳೋದು, ಇಲ್ಲ ರೋಲ್ ಪೈಪ್ ಗಾಡಿ ಬರುತ್ತೆ, ಗಾಡಿ ಇದ್ದರೆ ನಿಮ್ಮೂರಲ್ಲಿ ಗಾಡೀಲಿ ಹಾಕೊಬೋದು.
ಗಾಡಿ. ಓಕೆ
ಸರ್ ನಮ್ಮೂರಲ್ಲಿ ಗಾಡಿನೇ ಇಲ್ಲ ಸರ್, ಆ ಥರ ಇದ್ದರೆ ಒಂಚೂರು ಹೆವಿ ಗೇಜ್ ಹಾಕೊಳ್ಳಿ, ಟ್ಯಾಕ್ಟ್ರ್ ಕಟ್ಟು ಎಳೀರಿ, ಏನಾಗಲ್ಲ.
ಓಕೆ, ಡಾಕ್ಟರ್ ಅದೇ ಇಲ್ಲ, ಗೇಜ್ ಚೆನ್ನಾಗಿತ್ತು ಅಂದರೆ ಹೇಳಿಂಗಾರ ಹೇಳ್ಕೊಬೋದು ನಾವು.
ಹಾಂ, ಎಳ್ಕೊಬೋದು, ಎಳ್ಕೊಂಡು ನೀವು ಯೂಸ್ ಮಾಡ್ಬೋದು, ಅದೇನು ತೊಂದರೆ ಇಲ್ಲ ಸರ್.
ಓಕೆ,
ನಮ್ಮದು ರೋಲ್ ಗಾಡಿ ಇದೆ, ನೀಟಾಗಿ ಹಾಕ್ಕೊಳ್ತೀವಿ, ಹಾಕ್ಕೊಳ್ಳಿ.
ಯಾಕಂದರೆ ಇನ್ನು ಜನ ಏನಾಗಿದೆ ಅಂದರೆ ಕಾನ್ಸೆಪ್ಟ್ ಆ್ಯಕ್ಚುಯಲ್ಲು ಈ ರೋಲ್ ಪೈಪಿಗೆ ಇನ್ನೂ ಜನ ಹೋಗಿಲ್ಲ. ನಿಮ್ಮ ಇಲ್ಲಿ ಹೋಗಿರ್ಬೋದೇನೋ, ಹಳ್ಳಿ ಲೆವೆಲಲ್ಲಿ ಈ ರೋಲ್ ಪೈಪಿಗೆ ಹೋಗಿಲ್ಲ. ಏನಣ್ಣ ಹೋಗಿದ್ದಾರೆ ನಿಮ್ಮ ಕಡೆ? ನಮ್ಮಲ್ಲಿ ತಿಪ್ಟೂರಲ್ಲಿ ಅದೇ ಅದೇ ಹೇಳಿರೋದು. ಈಗ ಅವ್ರು ತಿಪ್ಟೂರ್ ಅಂತ ಆ್ಯಕ್ಚುಯಲ್ಲು. ಈಗ ನಾವು ಮಲೆನಾಡು ರೀಜನಲ್ಲಿ ನಾನು ಶಿವಮೊಗ್ಗದಿಂದ ಹೇಳಬೇಕು ಅಂತಂದ್ರೆ ನಮ್ಮವ್ರು ಇನ್ನ ನಾವು ಇನ್ನೂ ಆಶೀರ್ವಾದ ಅದೇ ನಮ್ಮಲ್ಲಿ ಟಿಲ್ ಟುಡೇ ರೋಲ್ ಪೈಪೇ ಬಂದಿಲ್ಲ ಕಾನ್ಸೆಪ್ಟು. ನಮ್ಮಲ್ಲಿ 2 ಇಂಚಿಂದು ಆಶೀರ್ವಾದ, 1.5 ಅಥವಾ 2 ಇಂಚು ಆಶೀರ್ವಾದ ಅಥವಾ ಫಿನೋಲೆಕ್ಸ್ ಅದರ್ ಬ್ರ್ಯಾಂಡ್ ಕಂಪ್ನಿ ಏನಿದೆ 20 mm ಅಥವಾ 18 mm 17 mm 25 mm ಪೈಪಲ್ಲೇ ಇವತ್ತು ಟಿಲ್ ಯೂಸ್ ಮಾಡ್ತಾ ಇದ್ದಾರೆ. ಯಾಕಂದರೆ ರೋಲಿಗೆ ಹೋಗಿಲ್ಲ. ಇವಾಗ ನಾನು ಪ್ರೈಸ್ ವೈಸ್ ಇವಾಗ ನನಗೆ 580 ಅಥವಾ 550 ರೂಪಾಯಿಗೆ 10 ಅಡಿದು ಒಂದು ಫಿನೋಲೆಕ್ಸ್ 20 mm ಪೈಪ್ ಸಿಗ್ತಾ ಇದೆ.
ಹೌದು, ಎಷ್ಟು ಅಡಿವರೆಗೂ ಇಳಿಸೋದು?
ನಾನೀಗ ಒಂದು 15 ಪೈಪ್ ಇಳಿಸ್ತೀನಿ, 150 ಅಡಿ ಇಳಿಸ್ತೀನಿ ಅಷ್ಟೇನೆ.
ಹೌದು,
ಇವಾಗ ನಾನು 150 ಅಡಿಗೆ ಆ ಪೈಪಿಗೆ ಇಳಿಸಿದ್ರೆ ಆ ಪ್ರೈಸಿಗೂ ಈ ಪ್ರೈಸಿಗೂ ಏನು ಡಿಫ್ರೆನ್ಸ್ ಇದೆ?
60% ಅರೌಂಡು ಇದು 60% ಆಗುತ್ತೆ.
ಪ್ರೈಸ್.
ಅಂದರೆ ಇನ್ನೂ 40% ದುಡ್ಡು ಸೇವ್ ಆಗುತ್ತೆ.
ಓಕೆ
ಆಮೇಲೆ ಇದೇ ಪೈಪ್ನ ಎಲ್ಲ ಕಡೆ ಇಳಿಸಿ ಅಂತ ನಾವು ಸಜೆಸ್ಟ್ ಮಾಡಲ್ಲ.
ಓಕೆ ಹ್ಞೂ ಓಕೆ ಹ್ಞೂ
ಈಗ 1000 ಅಡಿ ಬೋರ್ ಇದೆ, ನಾವು ಇದನ್ನು ಇಳಿಸಿ ಅಂತ ಹೇಳಲ್ಲ. ಅರೌಂಡ್ 500ರಿಂದ 600. ಆಮೇಲೆ ಬೋರ್ವೆಲಲ್ಲಿ ಸಿಲ್ಟು ಬೋರ್ಡ್ರಸ್ ಇದ್ದರೆ ನಾವು ಇಳ್ಸೋದಕ್ಕೆ ಕೊಡಲ್ಲ.
ನೀವು ಕರೆಕ್ಟ್. ಹ್ಞೂ
ಸರ್, ನಾನು ಇದೇ ಕ್ವಶನ್ ಕೇಳೋದು.
ಹಾಂ,
ಅದೇ
ನಮ್ದೇನಾಯ್ತು, ನಾವು
ಸಿಲ್ಟು ಬೋರ್ಡ್ರಸ್ ಇದ್ದರೆ ನಾವು ಈ ಪೈಪ್ನ ಇಳಿಸ್ಬೇಡಿ.
ಅದಕ್ಕೆ ಅದೇ ಆ್ಯಕ್ಚುಲ್ ಗೊತ್ತಾಗಬೇಕಲ್ಲ ಕಾನ್ಸೆಪ್ಟ್. ಹ್ಞೂ
ನೀವೇನಿದ್ರು GA ಪೈಪ್ಗೆ 2 ಇಂಚ್ GA ಪೈಪ್ಗೆ ಹೋಗಬೇಕು.
ಓಕೆ
BOREWELL ಕ್ಲಿಯರ್ ಇದೆ, ನಮ್ದು 200 ಅಡಿ ಇದೆ ಸರ್, 300 ಅಡಿ ಇದೆ ಸರ್, ಅಯ್ಯೋ ಜಾಸ್ತಿ ಏನಿಲ್ಲ ಸರ್, 10 ಅಡಿಲೇ ನೀರು ಕಾಣ್ತದೆ.
ಕರೆಕ್ಟು.
ರೈತರು ಏನು ಹೇಳ್ತಾರೆ ಗೊತ್ತಾ ಸರ್, ನಂದು 10 ಅಡಿಲೇ ನೀರಿದೆ ಸರ್, ನನಗೊಂದು 2 ಲೆಂತ್ ಬಿಡ್ತೀನಿ ಸರ್, 3 ಲೆಂತ್ ಬಿಡ್ತೀನಿ ಸರ್.
ಹಿಂಗೆ ನೋಡಿದ್ರೆ ನೀರು ಕಾಣಿಸ್ತಾ ಇದೆ ಅಂತಾರೆ, ಬಿಡ್ತೀನಿ. ಕರೆಕ್ಟು.
ಹಿಂಗೆ ಹೇಳೋರಿಗೆ ಏನಿಲ್ಲ ತಗೊಳಪ್ಪ 100 ಅಡಿ ಎಳ್ಕೊಳ ಹೇಳ್ಕೊ, ಮೋಟ್ರ್ ರಿಪೇರಿ ಆಯ್ತಾ ಹೇಳ್ದಲ್ಲಿ ಬಿಡು.
ಹ್ಞೂ ಅದೇ ಅದೇ ಕಾನ್ಸೆಪ್ಟ್. ಈಗ ಅದೇ ಜನಕ್ಕೆ ಅರ್ಥ ಆಗಬೇಕು.
ಹಾಂ
ಆಲ್ಟರ್ನೇಟಿವ್ ನಮ್ಮ ಹತ್ರ ಇವಾಗ ನಾನು ಅದೊಂದೇ ಪೈಪ್ ಇಲ್ಲ, ಆಲ್ಟರ್ನೇಟಿವ್ ಇವತ್ತು ಮಾರ್ಕೆಟಲ್ಲಿ ಇದು ಇದೆ ಅಂತ ಅವ್ರಿಗೆ ಗೊತ್ತಾಗ್ಬೇಕು ಆ್ಯಕ್ಚುಲ್.
ಹೌದು
ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ನಾನು ಆ್ಯಕ್ಚುಲ್ ಇವಾಗ.
ಸರ್, ಇದೆಲ್ಲ Simple use.
Okay, got it.
ಬೋರ್ವೆಲಲ್ಲಿ silt ಬೋರ್ಡ್ರಸ್ಸು ಕೆಸರು ಏನು ಇಲ್ಲ ಅಂದರೆ ಆರಾಮಾಗಿ 200ರಿಂದ 500 ಅಡಿವರೆಗೂ ಹಾಕ್ಕೊಳ್ಳಿ.
ನಿಜ ಹಾಕೋ, ಅರ್ಥ ಆಯ್ತು,
ಈಗ ನಮ್ದು 500 ಅಡಿಗೆ ಸೇಮ್ ಪೈಪ್ ಬಿಟ್ಟಿದ್ದೀನಿ ನಾನು.
ಹಾಂ,
ನಮ್ದು ಎತ್ತಕ್ಕೆ ಏನು ಎತ್ತಕ್ಕೆ ಭಾಳ ಕಷ್ಟ ಆಗ್ತೈತೆ, ಮತ್ತು ಆಳಕ್ಕೆ ಹೋದಷ್ಟು ಏನಾಗ್ತೈತೆ, ವೋಲ್ಟೇಜ್ ಜಾಸ್ತಿ ಕೇಳ್ತೈತೆ, ನೀರು ಅಂತ ಹೆವಿ ಬರ್ತಾ ಇಲ್ಲ. 300 ಅಡಿ ಬಿಟ್ಟದ್ದು ಇದೇ ಸೇಮ್ ಪೈಪು ಅಷ್ಟೇ ಪೈಪ್ ಬಿಟ್ಟದ್ದು, ಅವಾಗ ನೀರು ಚೆನ್ನಾಗಿ ಬರೋದು. ಇವಾಗ 500 ಅಡಿ ಬಿಟ್ಟದ್ದು ಏನಂದ್ರೆ ನೀರು ಅಷ್ಟೊಂಥರ ಬರ್ತಾ ಇಲ್ಲ, ಪ್ರೆಷರ್ ಅಂತ ಹೇಳ್ತಾರೆ. ನಾ ಇನ್ನೊಂದು ಕೇಳೋದಂತ 2 ಇಂಚಿಂದ ಈ ಥರ ಪೈಪ್ ಬರ್ತಲ್ಲ, ನಮ್ದು ಬೋರ್ಡರ್ ಸಿಕ್ಕಿತ್ತು, ಅವಾಗ ಅದನ್ನು ಬಿಡ್ಬೋದಾ?
ಬೋಲ್ಡ್ರಸ್ ಇದ್ದರೆ ಬಿಡೋಂಗಿಲ್ಲ, ಲಾಕ್ ಆದರೆ ಇದು ಎತ್ತಕ್ಕಾಗಲ್ಲ, ಇದು ರಬ್ಬರ್ ಥರ.
ಅರ್ಥಕ್ಕಾಗಲ್ಲ.
ನಾವು ಲಾಕ್ ಆದಾಗ ಎಳೆದ್ರೆ ಮೇಲೆ ಇಂಚ್ಕೊಳ್ಳುತ್ತೆ, ಇಂಚ್ಕೊಂಡಾಗ ಸೆಂಟ್ರಲ್ ಕಟ್ ಆಗುತ್ತೆ. BOREWELL ಫ್ರೀ ಇದ್ದರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, 100 ಅಡಿ, 200 ಅಡಿ, 300 ಅಡಿ ಈ ಥರ ಇದ್ದಾಗ ಯೂಸ್ ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ.
ಕರೆಕ್ಟು.
ಇಲ್ಲ ಸರ್ ನಮ್ಮದು ಡೆಪ್ತ್ ಜಾಸ್ತಿ ಇದೆ ಅಂದಾಗ ಇದು ರಬ್ಬರ್ ಸರ್, ಇದು ಪ್ಲಾಸ್ಟಿಕ್ಕು ರಬ್ಬರ್ ಥರ ಇದು, ಇದನ್ನು ನಾವು ಜಾಸ್ತಿ ಡೆಪ್ತ್ಗೆ ಬಿಡೋಕ್ಕಾಗಲ್ಲ. ಆಮೇಲೆ ರೋಲ್ ಪೈಪ್, ನಿಮ್ಮೂರ ಕಡೆ ರೋಲ್ ಪೈಪ್ ಇದೆ, ಇಳಿಸೋ ಅನುಭವ ಇರೋರು ಆಗುತ್ತೆ. ಸಿಟಿ ಲೆವೆಲ್ಗೆ ಓಕೆ ಸರ್, ಸಿಟಿ ಲೆವೆಲ್ಗೆ ಏನು ಬೇಕಾದರೂ ಆಗುತ್ತೆ. ಕೆಲವು ಕಡೆ ಹಳ್ಳಿಗಳ ಕಡೆ ಇನ್ನೂ ಇದ್ರ ಬಗ್ಗೆನೇ ಗೊತ್ತಿರಲ್ಲ.
ಅದೇ ನೋಡೇ ಇಲ್ಲ, ನಾನು ಹೇಳ್ತಿದ್ದೀನಲ್ಲ, ಎತ್ತಬೇಕು ಅಂದ್ರೆ ನಮ್ಮಲ್ಲಿ ಈಗ ಈ ಪೈಪ್ ತಗೊಂಡು ಹೋದ್ರೆ ಮ್ಯಾನುವಲಿ ಒಬ್ರು ಈ ಪೈಪ್ ಪ್ರಿಫರ್ ಮಾಡಕ್ಕೆ ಎತ್ತಕ್ಕೆ ಪ್ರಿಫರೇ ಮಾಡಲ್ಲ, ಬೇಡ ಅಂತಾರೆ.
ಹಾಂ ಹ್ಞೂ ಹೌದು,
ಸರ್, ಇಲ್ಲ ಇದು ಸರ್ ಆಗಲೇ ಹೇಳ್ದಂಗೆ ಇದು ಮನೆ ಯೂಸ್ಗೆ ತುಂಬ ಚೆನ್ನಾಗಿದೆ.
ಯಾಕಂದ್ರೆ ನಮ್ಮಲ್ಲಿ ನಾವು ಮ್ಯಾನುವಲಿ 10 ಪೈಪ್ 10 ಅಡಿ ಪೈಪ್ ಇದ್ದೇ ಅಭ್ಯಾಸ
ನಾವು 10 ವರ್ಷ ಓಡಿಸಿದ್ದೀವಿ.
ಹ್ಞೂ
ಮನೆ ಯೂಸ್ಗೆಲ್ಲ ಏನಾಯ್ತು, ಸಿಂಗಲ್ ಪೇಸ್ ಭಾಳ ಚೆನ್ನಾಗಿದೆ ಇದನ್ನು ಬಿಟ್ಟು. ಬಟ್ ಹೆವಿ ಬಿಟ್ಟಾಗೆ ನಾವು 3 ಪೇಸ್ ಕೊಡ್ಬೇಕು, ತೋಟಕ್ಕೆಲ್ಲ ನೀರು ಕಟ್ಬೇಕು, ಬೆಳೆ ಮಾಡಬೇಕು ಅಂದ್ರೆ ಇದ್ರಲ್ಲಿ ತುಂಬ ಕಷ್ಟ ಆಗುತ್ತೆ.
ಕರೆಕ್ಟು ನೀವು ಹೇಳಿದ್ರ ಸರ್. ಈಗ BOREWELL ನೀವು ಕೊರೆಸಿದ್ರ ಒಳ್ಳೆ ನೀರು ಬರುತ್ತೆ ಅಂತ ಕೊರ್ಸ್ತೀರ ಎಕ್ಸ್ಪೆಕ್ಟೇಷನ್ ಮಾಡಿ, 1 ಇಂಚು 1.5 ಇಂಚು ಬಂದ್ಬಿಡು ಸರ್. ಆವಾಗ GA pipe ದೊಡ್ಡ ಮೋಟ್ರು ನೀವು 1000 ಅಡಿ ಕೊರೆಸಿದ್ರೆ ನೀವು ದೊಡ್ಡ ಮೋಟ್ರ್ ಬಿಟ್ಟು GA pipe ಹಾಕೋಕ್ಕೆ 3ರಿಂದ 3.5 ಲಕ್ಷ ಆಗುತ್ತೆ ಸರ್.
ಬೇಕು.
ಅದರಲ್ಲೂ ನೀರು ಪೂರ್ತಿಯಾಗಿ ಬರೋಲ್ಲ, ಸ್ವಲ್ಪ ಸ್ವಲ್ಪ ಬಂದು ನಿಂತೋಗುತ್ತೆ.
ಕರೆಕ್ಟ್.
ಆದರೆ ಈ ಮೋಟ್ರ್ ಬಿಡಿ ಸರ್, 1 ಲಕ್ಷದಿಂದ 1,20,000 2 ವರ್ಷ ಗ್ಯಾರಂಟಿ ಇರೋ ಮೋಟ್ರ್ ಕೊಡ್ತೀನಿ. ಈ ಮೋಟ್ರನ್ನ ಎಷ್ಟಲ್ಲಿಗೆ ಮೂರನೇ ಒಂದು ಭಾಗ ಖರ್ಚು. ಆದರೆ ನೀರು ಸಣ್ಣಕ್ಕೆ ಕಂಟಿನ್ಯೂ ಬರ್ತಾ ಇರ್ತದೆ, ಮೋಟ್ರ್ ವೇಸ್ಟ್ ಆಗಲ್ಲ. ಈ ಕಡೆ ಒಂದು 50ರಿಂದ 100 ಗಿಡ ತೆಂಗಿನ ಮರ ಆಗ್ಬೋದು, ಅಡಿಕೆ ಗಿಡ ಆಗ್ಬೋದು, ಡ್ರಿಪ್ ಆದರೂ ಮಾಡ್ಬೋದು. ಇಲ್ಲ ನೀವೇನಾದರೂ ಒಂದು ಪೈಪಲ್ಲಿ ಬಿಡ್ತೀನಿ, ನಾನು ಮನೆ ತಾವು ಫ್ರೀ ಆಗಿದ್ದೀನಿ ಅಂದರೂ ಮಾಡ್ಬೋದು. ಇಲ್ಲ ಯಾವ ಥರ ಬೇಕಾದ್ರೆ ಕ್ಯೂರಿಂಗ್ ಪೈಪ್ ಥರ ನೀವು ಓಸ್ ಪೈಪ್ ಹಾಕ್ಕೊಂಡು ನೀರು ಬಿಡ್ಬೋದು. ಈಗ ಜಾಸ್ತಿ ಬರಲ್ಲ ಅಷ್ಟೇ.
ಹೌದೌದು.
ಈ ಪೈಪ್ ಹಾಕೊಳ್ಳಿ ನೀವು, ಮೋಟ್ರ್ ಸುಟ್ಟೋಗಲ್ಲ, ಕಂಟಿನ್ಯೂ ಆಗಿ 1 ಇಂಚು 1.25 ಇಂಚು ಬರ್ತಾ ಇರುತ್ತೆ. ಹಂಗಂತ ಈಗ ನೀವು ನೀರು ಬರಲೇ ಇಲ್ಲ, ನಾನು ಬರೀ 1.5 ಇಂಚು ಬಂತು, ನನಗೆ ವೇಸ್ಟ್ ಆಯಿತು ಅಂತ ಯಾವುದೇ ಕಾರಣಕ್ಕೂ CASING ಪೈಪ್ ತೆಗಿಸ್ಬೇಡಿ. CASING ಪೈಪ್ ತೆಗಿಸಿದ್ರೆ ಏನಾಯಿತು?
ಎಷ್ಟು
10,000 20,000 ಹೋಗುತ್ತೆ ಅಷ್ಟೇ. ಅದೇ ಬೇಕಾದ್ರೆ ಸರ್ ಏನೋ ನಮ್ಮದು ಬೋರ್ ಫೇಲ್ ಆಗಿದೆ, ನೀರು ಕಮ್ಮಿ ಬಂದಿದೆ, ಕಮ್ಮಿ ರೇಟಲ್ಲಿ ಹಾಕಿ ಸರ್, ಏನೋ ಒಂದು ಅರ್ಧ ರೇಟ್ ಕೊಡ್ತೀನಿ ಅಂತೇಳಿ CASING ಪೈಪ್ ಉಳಿಸ್ಕೊಂಡು ಈ ಮೋಟ್ರ್ ಬಿಡಿ. ಬೋರ್ ಫೈಲೇ ಅಂತ ಬಿಟ್ಟಾಕಿರೋದನ್ನು ಇದ್ರಲ್ಲಿ ಜೀವ ಬರುತ್ತಲ್ಲ, ಅಟ್ಲೀಸ್ಟ್ ದನ ಕರುಗಳಿಗೆ ಕುಡಿಯೋಕೆ ನೀರಾಗುತ್ತೆ, ಮನೆ ಯೂಸ್ಗೆ ನೀರಾಗುತ್ತೆ.
ಕರೆಕ್ಟು ಬರುತ್ತಲ್ಲ, ಕುಡಿಯೋಕ್ಕಾಗುತ್ತೆ, ಮನೆ ಯೂಸಿಗೆ ನೀರಾಗುತ್ತೆ,
ಕಮ್ಮಿ ಬಂಡವಾಳದಲ್ಲಿ ಓಡುತ್ತೆ.
ಹಾಂ, ಮೂರನೇ ಒಂದು ಭಾಗ ಬಜೆಟು
ಕಮ್ಮಿ ಬಜೆಟಲ್ಲಿ ಓಡುತ್ತೆ. ನಂಗೆ ಅಲ್ಲಿ ಚಿಕ್ಕ ಪುಟ್ಟ ಸ್ವಲ್ಪ ಜಾಗ ಇತ್ತು ಅಂದ್ರೆ ನಾನು ಏನಾದ್ರು ಉಪಯೋಗಿಸ್ಕೋಬೋದು,
ಸರ್. ಒಂದು ಮಡಿ ಮಾಡ್ತೀರಾ, ಕೀರೆ ಮಡಿ ಮಾಡ್ತೀರಾ, ಅಕ್ಕಪಕ್ಕದಲ್ಲಿ ಮನೆ ತಾವು ಏನಾದರೂ ಒಂದು ತರಕಾರಿ ಗಿಡ ಹಾಕ್ತೀರಾ, ಹಣ್ಣಿನ ಗಿಡ ಹಾಕ್ತೀರಾ.
ಏನೋ ಒಂದು ಮಾಡಿದ್ರು ಉಪಯೋಗಿಸ್ಕೋಬೋದು ಅವಾಗ. ಕರೆಕ್ಟು,
1 ಇಂಚು ನೀರು ಬಂದರೆ ಆರಾಮಾಗೆ ಸರ್ 1 ಎಕರೆ ತೆಂಗಿನ ಗಿಡ ಮೇಂಟೈನ್ ಮಾಡ್ಬೋದು
ಮಾಡ್ಬೋದು ಮಾಡ್ಬೋದು, ಆರಾಮ್ ಮಾಡ್ಬೋದು, ಆರಾಮ್ ಮಾಡ್ಬೋದು.
ಆರಾಮಾಗಿ. ಎಷ್ಟು ಗಿಡ ಹಾಕ್ತೀರಾ? ಒಂದು 100 ಗಿಡ ಹಾಕ್ತೀರಾ ಅಂದ್ಕೊಳ್ಳಿ.
100 ಗಿಡ ಮಾಡ್ಬೋದು
100 ಗಿಡಕ್ಕೆ 50ರಿಂದ 80 ಗಿಡ, 100 ಗಿಡ ಬರುತ್ತೆ. 100 ಗಿಡಕ್ಕೆ ನೀವು ಡ್ರಿಪ್ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಇಲ್ಲ ಸಣ್ಣ ಪುಟ್ಟದ ತರಕಾರಿ ಬೆಳ್ಕೊಬೋದು.
ಓಕೆ, ಅರ್ಥ ಆಯ್ತು ಇವಾಗ.
ಸಿಂಗಲ್ ಫೇಸಿಂದ 3 ಫೇಸ್ವರೆಗೂ ಯೂಸ್ ಮಾಡ್ಬೋದು.
ಫ್ರೆಶ್ವರೆಗೂ ಯೂಸ್ ಮಾಡ್ಬೋದು,
ನಿಮಗೆ ವೋಲ್ಟೇಜ್ ಚೆನ್ನಾಗಿದೆ ಸರ್, ನಾನು 3 ಫೇಸೇ ಬೇಕು ಅಂದರೆ 800 ಅಡಿವರೆಗೂ ಸಿಂಗಲ್ ಫೇಸ್ ಬಿಟ್ಟು ಅದ್ರ ಮೇಲೆ ನೀವು 3 ಫೇಸ್ ಯೂಸ್ ಮಾಡ್ಬೋದು.
ಅರ್ಥ ಆಯ್ತು ಇವಾಗ.
ಎಲ್ಲ ಅನುಕೂಲ ಇದೆ ಸರ್ ನಮ್ಮ ಹತ್ರ. ನೀವು ನಮ್ಮ ಹತ್ರ ಬಂದರೆ ಇಂಥದ್ದಿಲ್ಲ ಅನ್ನಂಗಿಲ್ಲ sir.
Thank you. ಅದೇ ಅದೇ A to Z solution ನಿಮ್ಮ ಹತ್ರ ಇದೆ.
A to Z solution
but ನೀವು ಪ್ರಿಫರ್ ಮಾಡೋದು ಆ್ಯಕ್ಚುಲಿ ಒಂದ್ಸತಿ ನಮ್ಮನ್ನು ಬಂದು ನೋಡಿದ್ರೆ ಉತ್ತಮ ಅಂತ ನೀವು ಹೇಳ್ತೀರಾ.
sir. ಬಂದು ನೀಟಾಗಿ ಮಾತಾಡ್ಕೊಂಡು ಹೋಗಿ, ನಿಮ್ಮದು ಏನಿದೆ ಅನ್ನೋದು ನನಗೆ ಗೊತ್ತಾಗಬೇಕು.
ಇಲ್ಲ ನಿಜ, ಇವಾಗ ನಿಜ ನಿಜ ನಿಜ.
ಫೋನಲ್ಲಿ ಹೇಳ್ತೀರಾ ಸರ್ 1 ಇಂಚ್ ನೀರು ಬಂದರೆ 2 ಇಂಚ್ ನೀರು ಅಂತೀರಾ.
ಇವಾಗ ಹೆಂಗಾಗಿದೆ ಕಾನ್ಸೆಪ್ಟ್ ಅಂದ್ರೆ, ಆ್ಯಕ್ಚುಲ್ ಮುಂಚೆ ರೈತರು ಇನ್ವೆಸ್ಟ್ ಮಾಡಕ್ಕೆ ಯೋಚನೆ ಮಾಡ್ತಾ ಇದ್ರು, ರೈತರ ಹತ್ರ ದುಡ್ಡಿರ್ಲಿಲ್ಲ.
ಹೌದು
ಇವಾಗ ನಮ್ಮ ರೈತರ ಹತ್ರ ದುಡ್ಡಿದೆ, ಇನ್ವೆಸ್ಟ್ ಮಾಡಕ್ಕೆ ರೆಡಿ ಇದ್ದಾರೆ, ನನಗೆ ಒರಿಜಿನಲ್ಲು ಗುಡ್ ಕ್ವಾಲಿಟಿ ಪ್ರಾಡಕ್ಟ್ ಸಿಗ್ತಾ ಇಲ್ಲ.
ಸರಿ,
ನಾವು ಇವಾಗ ರೈತರು ಪ್ರಿಫರ್ ಮಾಡೋದೇನು ಅಂದ್ರೆ, ನಿಮ್ಮಿಂದ ಆಕ್ಚುಲ್ ನಾನು ಜನಕ್ಕೆ ಹೇಳೋದು ಇಷ್ಟಪಡೋದು ಅಂದ್ರೆ, ನಮಗೆ ನಮ್ಮ ಹತ್ರ ದುಡ್ಡು, ನಮ್ಮ ರೈತರು ಇವಾಗ ಮುಂಚೆ 10,000 ಹಾಕ್ಬೇಕು ಅಂತ ಅಂದಾಗ 10 ಸತಿ ಯೋಚನೆ ಮಾಡ್ತಾ ಇದ್ದ. ಇವತ್ತು 20,000 ಹಾಕಕ್ ರೆಡಿ ಇದ್ದಾನೆ, ನನಗೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗ್ತಾ ಇಲ್ಲ. ಇವತ್ತು ಹಾಕಿರೋ ಮೋಟ್ರ್, ಇವತ್ತು ಹಾಕಿರೋ ಪೈಪ್ ಒಂದು ವಾರಕ್ಕೆ 15 ದಿನಕ್ಕೆ ಅಥವಾ ಒಂದು ವರ್ಷಕ್ಕೆ ಬರ್ತಾ ಇಲ್ಲ. ಹಿಂದಿನ ಕಾಲದಲ್ಲಿ 10,000 ಹಾಕಿದ್ರೆ 10 ವರ್ಷ ಎಕ್ಸ್ಪೆಕ್ಟ್ ಮಾಡೋನು.
ಹೌದು.
ಹಂಗಾಗಿ ನಾವು ಆ್ಯಕ್ಚುಲು ನೀವು ಕೊಡೋ ಪ್ರೈಸಲ್ಲಿ ಅಥವಾ ನಿಮ್ಮ ಪ್ರೈಸ್ಗಿಂತ ಇನ್ನೊಂದು 10% ಜಾಸ್ತಿ ಮಾಡಿ ಒಳ್ಳೆ ಪ್ರಾಡಕ್ಟ್ನ ಕೊಡಿ ಅಷ್ಟೇ.
ನೀವು ಜಾಸ್ತಿ ಕೊಡಬೇಡಿ ಸರ್, 10% ಜಾಸ್ತಿ ಬೇಡ ಸರ್.
ನಾವು ನಿಮ್ಮಲ್ಲಿ ರಿಕ್ವೆಸ್ಟ್,
ಇನ್ನೂ 5% ನನಗೆ ಬರೋ ಲಾಭ ಎಲ್ಲ ಝೀರೋ ಮಾಡ್ತಾಯಿದ್ದೀನಿ ಸರ್. ನಾನು ರೈತರಿಗೆ ಇಲ್ಲ, ನಾನು ರೈತರಿಗೆ ಟೋಟಲಿ ಫ್ರೀ ಥರ, ಅಂದರೆ ಸರ್ವಿಸ್ ಫ್ರೀ ಮಾಡ್ತಾಯಿದ್ದೀವಿ.
ರಿಕ್ವೆಸ್ಟ್ ಮಾಡೋದು ಅದೊಂದೇ ಕೊಡ್ರೆ. ಅರ್ಥ ಆಯ್ತು.
ನಮಗೇನು ಬರುತ್ತೋ ಆ ರೇಟಲ್ಲಿ ಕೊಡ್ತಾಯಿದ್ದೀವಿ. ಆಲ್ರೆಡಿ ನಾವೇನು ದುಡ್ಡು ಮಾಡಬೇಕು ಅಂತ ಏನಿಲ್ಲ. ಬಟ್ ನೀವೇನಪ್ಪ ಅಂದರೆ ನೀವೇನೇ ತಗೊಳ್ಳಿ, ನಮ್ಮಲ್ಲಿ ಕಮ್ಮಿ ಕೊಡ್ತೀವಿ. ಆಮೇಲೆ ಈ ಥರ ಮೆಟೀರಿಯಲ್ಗಳೆಲ್ಲನೂ ನಿಮಗೆ ಯೂಸ್ವಲಿ ಬಂದು ನನ್ನ ಹತ್ರ ಬಂದು ಡಿಸ್ಕಷನ್ ಮಾಡಿ, ಸರ್ ಇಷ್ಟೇ ನೀರು ಬಂದಿದೆ ಅಂತ ಕಂಪಲ್ಸರಿ ಹೇಳಿದ್ರೆ ನಾವು ಕರೆಕ್ಟಾಗಿ ಮೋಟ್ರ್ ಕೊಡ್ತೀವಿ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, 1000 ಅಡಿ ಬೋರ್ ಹಾಕಿರ್ತಾರೆ, 800 ಅಡಿಲಿ 2 ಇಂಚ್ ನೀರು ಬಂದಿರ್ತದೆ, 400 ಅಡಿಗೆ ಬಿಡ್ತಾರೆ ಮೋಟ್ರನ್ನ.
ಮೋಟ್ರ್ ಸುಟ್ಟಾಯ್ತು ಅಂತ ಓಡ್ ಬರ್ತಾರೆ.
ಬರ್ತಾರೆ, ಕರೆಕ್ಟ್, ಸತ್ಯ.
ಅಲ್ಲ, ನೀರು ಬಂದಿರೋದು 800 ಅಡಿ, ನೀರು ಮೇಲಿಂದ ಕೆಳಗೆ ಬೀಳ್ತದೆ, ಕೆಳಗಡೆಯಿಂದ ನೀರು ಮೇಲಕ್ಕೆ ಬರ್ತದ?
ಅದೇ
ಮೇಲಕ್ಕೆ ಹೋಗುತ್ತೆ ನೀರು.
ಅದೇ
ಫಸ್ಟಾಗಿ ಯೂಸ್ ಆಗೋದು ಕೆಳಗಡೆಯಿಂದ ಮೇಲಿಂದ ಕೆಳಗೆ ನೀರು ಹೋಗುತ್ತೆ.
ಅರ್ಥ ಆಯ್ತು,
ಕೆಳಗಡೆಯಿಂದ ನೀರು ಬರೋದು ಯಾವಾಗ? ವಾಟರ್ ಪ್ರೆಷರ್ ಜಾಸ್ತಿ ಆಗಿ ತಡೆಯೋಕ್ಕಾಗದೇ ಇದ್ದಾಗ ನೀರು ಸ್ವಲ್ಪ ಸ್ವಲ್ಪ ಮೇಲಕ್ಕೆ ಬರುತ್ತೆ, ಸ್ಲೋ ಬರುತ್ತೆ. ಆದರೆ 800 ಅಡಿಲ ಬಂದಿರೋರಿಗೆ 400 ಅಡಿಲಿ ನೀವು ಮೋಟ್ರ್ ಬಿಟ್ರೆ ಎಲ್ಲೋ ಲೈಫ್ ಬರುತ್ತೆ.
ಕರೆಕ್ಟು. ಎಲ್ಲೋ ಖಂಡಿತ ಅರ್ಥ ಆಯ್ತು.
ವಾಟರ್ ಸೋರ್ಸ್ ಎಲ್ಲಿ ಬಂದಿದೆಯೋ ಅದರಿಂದ ಅಟ್ಲೀಸ್ಟ್ ಒಂದು 10 ಅಡಿ ಕೆಳಗಡೆ ಬಿಟ್ಟರೆ ಬರೋ ನೀರನ್ನ ಎಳ್ಕೊಂಡು ಫಾಸ್ಟಾಗೆ ನೀರನ್ನ ಆಚೆ ಕೊಡುತ್ತೆ.
ಅಲ್ಲಿ ಮಾಡಬೇಕು,
800 ಅಡಿ ನಾವು ನೀರು ಸಿಕ್ಕಿದೆ ಅಂದ್ರೆ 810 ಅಡಿವರೆಗೂ ಬಿಡ್ಬೇಕು.
ಬಿಡ್ಬೇಕು, ಬಿಡಲೇಬೇಕು, ಬಿಡಲೇಬೇಕು.
ಬಿಡಲೇಬೇಕು ಸರ್. ನೀವು ಬಿಟ್ಟಿಲ್ಲ ಅಂದರೆ ಬರೀ ನಿಧಾನಕ್ಕೆ ಬರೋ ನೀರನ್ನ ಯೂಸ್ ಮಾಡಿಕೊಂಡ್ರೆ ಪ್ರಯೋಜನ ಇಲ್ಲ. ಆವಾಗ ಮೋಟ್ರಿಗೂ ಹೊಡೆತ ಬೀಳುತ್ತೆ, ಜಾಸ್ತಿ ಮೋಟ್ರ್ ಹೊಡೆತ ಬೀಳುತ್ತೆ, ರೈತರಿಗೂ ಲಾಸ್ ಆಗುತ್ತೆ.
ಮೋಟ್ರೇ ಹೊಡ್ತಾ ಬೀಳುತ್ತೆ. ಮೋಟ್ರಲ್ಲಿ ನೀರಿಲ್ಲ ಅಂದರೆ ನೀರು ಎತ್ಕೊಡಲ್ಲ, ಮೋಟ್ರ್ ಸುಟ್ಟೋಗುತ್ತೆ ಅಂತ.
10 ವರ್ಷ ಲೈಫ್ ಬರೋದೆಲ್ಲ 2 ವರ್ಷ 3 ವರ್ಷಕ್ಕೆ ಮೋಟ್ರ್ ಹೋಗುತ್ತೆ. ಸರ್, ನಮ್ಮ ಹತ್ರ ಏನೇ ಮೆಟೀರಿಯಲ್ ಇದೆ ಅಂತೆಲ್ಲ ತೋರಿಸ್ತೀನಿ ಬನ್ನಿ ಸರ್.
ಹಾಂ, ಓಕೆ ಸರ್.
ನೋಡಿ ಸರ್, ಇದೆಲ್ಲ ಬೋರ್ವೆಲ್ಗೆ ಸಿಲ್ಟು ನೀವು ಹೇಳಿದ್ರಲ್ಲ ಏನಂತ, ನಮ್ಮ ಮೋಟ್ರ್ ತಗೊಳಕೊಳ್ತು, ಜಾಮ್ ಆಯಿತು, ಆ ಥರ ಆಯಿತು, ಮೋಟ್ರು ಆಚೆ ಬರಲಿಲ್ಲ, ಹೊಟ್ಟೋಯ್ತು ಅಂತ ಹೇಳ್ತಿರಲ್ಲ, ಅಂಥವಕ್ಕೆಲ್ಲ ನಾವೇನು ಮಾಡ್ತೀವಿ ಅಂದರೆ ಬೆಂಗಳೂರಿನಲ್ಲಿ 90% ಕಾಮನ್ನಾಗಿ ಹಾಕ್ತಾರೆ, ರೈತರುಗಳಿಗೆ ಹಾಕೋಕ್ಕಾಗಲ್ಲ.
ಹಾಂ ಸರ್. ಓಕೆ ಓಕೆ. ಹಾಂ ಸರ್, ಬೋಟ್ ರಸ್ ಇರುತ್ತೆ ಅಂತ. ಹಾಂ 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 ಸರ್. ಹಾಂ ಸರ್. ಹಾಂ ಹಾಂ. ಓಕೆ ಓಕೆ ಓಕೆ.
ಯಾಕಂದರೆ ರೈತರುಗಳು ದೊಡ್ಡ ಮೋಟ್ರ್ ಹಾಕಬೇಕು.
ಹೌದು ಸರ್.
ನೀವು ಈ ಥರ ಪೈಪ್ ಹಾಕೊಬೇಕು. ಈ ಪೈಪ್ ಏನು ಪೈಪ್ ಅಂದರೆ ಜಾಲರಿ pipe, filter pipe, slotted pipe ಅಂತ ಹೇಳ್ತಾರೆ.
ಹಾಂ ಹಾಂ. Okay okay okay.
ಇದು ಈ 5 ಇಂಚ್ ಪೈಪ್ನ ಬೋರ್ವೆಲ್ಗಡಿಗೆ ತೂತು ತೂತು ಮಾಡಿರ್ತೀವಿ ನಾವು.
ಹಾಂ. ಓಕೆ ಓಕೆ.
ನಿಮಗೆ ತೂತು ತೋರಿಸ್ತೀನಿ ಯಾವ ಥರ ಮಾಡಿದ್ದೀವಿ ಅಂತ. ಇಲ್ಲಿ
ಹಾಂ ಹಾಂ.
ಮಾಡಿದ್ದಾರೆ ತೋರಿಸ್ತೀನಿ. ಈ ಪೈಪ್ನೆಲ್ಲ ಬೋರ್ ಒಳಗಡೆಗೆ ಒಂದಕ್ಕೊಂದು ಕಾಲರು ಸ್ಕ್ರೂ ಹಾಕಿ ಗಮ್ ಹಾಕಿ ಜಾಯಿಂಟ್ ಮಾಡಿ ಬೋರೊಳಗೆ ಬಿಟ್ಬಿಡ್ತೀವಿ.
ಓಕೆ ಓಕೆ.
ಆ ಜಾಲರಿ ಒಳಗಡೆ ತೂತು ಒಳಗಡೆ ನೀರು ಬರುತ್ತೆ.
ಹೌದು.
ಇದ್ರೊಳಗಡೆ ಸಣ್ಣ ಮೋಟ್ರ್ ಹಾಕೊಳ್ಳೋದು, V4 motor.
ಹಾಂ ಹಾಂ ಹಾಂ.
V4 motor ಹಾಕ್ಕೊಂಡು ನೀರು ತಗೊಳ್ಳೋದು.
ಸರ್, ಈಗ ರೆಡಿಮೇಡೇ ಬರುತ್ತೆ ಇದೆ, ನಾವೇನು ತೂತ್ ಮಾಡೋ ಅವಶ್ಯಕತೆ ಇಲ್ಲ ಈಗ.
ನೀವೇನು ಮಾಡೋಂಗಿಲ್ಲ, ನಾವು ಮಾಡ್ತೀವಿ, ನಾವೇ ಮಿಷಿನಲ್ಲಿ ಮಾಡ್ತೀವಿ. ನಮ್ಮ ಮಿಷಿನಲ್ಲಿದೆ.
ಯಾಕಂದ್ರೆ ಕೆಲವು ರೈತರೀಗ ಕೇಳ್ತಿರ್ತಾರೆ ಮಳ್ಳು ಅದಿದು ಬರುತ್ತೆ ಅಂತ ಈ ಥರ ಪೈಪ್ ಹಾಕ್ದಾಗ.
ಹ್ಞೂ
ಸೊ ಈಗ ತೂತ್ ಮಾಡಿದ್ರೆ ಅಲ್ಲಿ BOREWELL RR ಕೊಟ್ಟು ಮಾಡಿಸ್ತಾರೆ. ಸೊ
ಇಲ್ಲ, ನಾವೇ ಮಾಡ್ತೀವಿ ಸರ್. ಇದೆಲ್ಲ ನಮ್ಮ ಹತ್ರ ರೆಡಿ ಇದೆ ಸರ್. ನಮ್ಮದು ಮೇಯ್ನ್ ಕೆಲಸ ಇದೇ ಕೆಲಸ ನಮ್ಮದು.
ಈಗ ಅವಶ್ಯಕತೆ ಇಲ್ಲ.
ನೋಡಿ, ಇದೆಲ್ಲ ಟೆಂಪೋಗಳಿದೆಯಲ್ಲ, ಇದೆಲ್ಲ BOREWELL ಫಿಲ್ಟರ್ ಪೈಪ್ ಹಾಕೋದು, borewell casing pipe dealer sir ನಾವು. ನೋಡಿ, ಇದೆಲ್ಲ ಬೋರ್ವೆಲ್ಗೆ ಹಾಕೋ CASING ಪೈಪು ನಮ್ಮ ಹತ್ರ ತೀರಾ ಕಮ್ಮಿ ರೇಟಲ್ಲಿ ಸಿಗ್ತವೆ
ಎಷ್ಟೆಷ್ಟು ಇಂಚ್ ಇದೆ ಸರ್ ಇವೆಲ್ಲ?
ಓಕೆ ಓಕೆ.
ಸರ್. ಇದೆಲ್ಲ 6.75 ಇಂಚು, BOREWELL ಕೊರೆಯೋದು 6.5, 173 mm.
ಓಕೆ
PVC ಬೇಕು ನೋಡಿ, 10 ಇಂಚ್ ಪೈಪು, 12 ಇಂಚ್ ಪೈಪು, 4.5, 5 ಇಂಚು, 2 ಇಂಚು ಎಲ್ಲ ಥರ ಪೈಪ್ ಇದೆ ನೋಡಿ. ಇದೆಲ್ಲ ನಮ್ಮದು, ಇದೆಲ್ಲ ಗಾಡಿಗಳೆಲ್ಲ BOREWEL ಫಿಲ್ಟ್ರ್.
ಸರ್, ಅದು ಓಲಾಗಿರೋದೊಂದು ತೋರ್ಸಕ್ಕಾಗತ್ತಾ ನೀವು?
ಬನ್ನಿ ಸರ್, ಒಂದಲ್ಲ ಎಲ್ಲ ತೋರಿಸ್ತೀನಿ ಸರ್. ನಮ್ಮ ಹತ್ರ ರೆಡಿಮೇಡ್ ಇರುತ್ತೆ ಸರ್ ಎಲ್ಲ.
ಇವಾಗ ಏನು ಇಷ್ಟೊಂದು ಗಾಡಿಗಳು ಇಟ್ಟಿದ್ರಲ್ಲ,
ನಮ್ಮದು ಈ BOREWELL ಫಿಲ್ಟರ್ ಪೈಪ್ ಹಾಕೋದು ಸರ್.
ನೀವು ಯಾವಾಗ ಹಾಕ್ಬರ್ತೀರಾ?
ಹಾಂ, ನಮ್ಮ ಹುಡುಗರೇ ನೋಡಿ ಸರ್, ಇಲ್ವಾ ಸರ್, ಎಲ್ಲರೂ ಹಾಕ್ತೀವಿ ನಾವೇನೆ. ನೋಡಿ ಸರ್, ನೀವು ಕೇಳಿದ್ರಲ್ಲ ಸರ್ ಇಲ್ಲೆಲ್ಲ.
ಹಾಂ ಸರ್.
ಹಾಂ ನೋಡಿ, ಇವೆಲ್ಲ CASING ಪೈಪು. ಆಮೇಲೆ CASING ಪೈಪಲ್ಲಿ GA casing pipe ಇವೆಲ್ಲ ನೋಡಿ. ಹೋಲ್ಸಿರೋದು ಬೇಕು ಅಂದ್ರಲ್ಲ, ತೆಗಿತೀನಿ.
ಎಲ್ಲ.
ಸರ್, ಇದು ಈ ಪೈಪ್ ಬಂದ್ಬಿಟ್ಟು ಇವಾಗ ನಮಗೆ ಇದು ಹಾಕಿಸ್ತೀವಿ ಅಂತ ಅಂದ್ಕೊಳ್ಳಿ, ತುಂಬ ಆಳ ಹೋದಷ್ಟು ವೆಯ್ಟ್ ಜಾಸ್ತಿ ಆದಾಗ ಅವಾಗ ಕಟ್ಟಾಗೋ ಚಾನ್ಸಸ್ಸು ಆ ಥರದ್ದೆಲ್ಲ.
ಹಾಂ ಸರ್, ಅದು ಆಳ ಜಾಸ್ತಿ ಹೋಗಿ ಕೆಸರು ಬಂದರೆ ಒಂದು 50 ಅಡಿ 60 ಅಡಿ ಸರ್, ಒಳ್ಳೆ ಕ್ವಾಲಿಟಿ ಪೈಪ್ ಹಾಕಿದ್ರೆ ನೀವು 100 ಅಡಿವರೆಗೂ ಇಳಿಸ್ಬೋದು ಸರ್.
ಹಾಂ, ಓಕೆ. ಹಾಂ ಸರ್. ಹಾಂ ಹಾಂ,
ಬನ್ನಿ ಸರ್ ಈ ಕಡೆ ನೋಡೋಣ ಸರ್. ಇದೆಲ್ಲ ನೋಡಿ ಮಣ್ಣು ನೋಡ್ಸಿದ್ದೀನಿ. ರೈತರುಗಳು ಸರ್ ಏನು ಸರ್ ನಾವೆಲ್ಲ ಜನ ಜಾಸ್ತಿ ಬರ್ತೀವಿ, ಮೆಟೀರಿಯಲ್ ಜಾಸ್ತಿ ಬೇಕು ಅಂತ ಸುಮಾರು ಜನ ನಮಗೆ ಸ್ವಲ್ಪ ಇನ್ನೂ ದೊಡ್ಡದು ಮಾಡಿ ಸರ್ ಅಂತ ಹೇಳಿದ್ರು.
ಹೌದು sir. Okay okay
ಅದಕ್ಕೆ ಈಗ ಏನಿದೆ ಅದಕ್ಕೆ ಇನ್ನೂ ಡಬಲ್ ಹಿಂದಕ್ವರೆಗೂ ಇಲ್ಲಿವರೆಗೂ ಬಂದು same ಅದಕ್ಕೆ ಜಾಯಿಂಟ್ ಮಾಡ್ತೀವಿ ಸರ್.
okay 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 okay.
ಅದಕ್ಕೆ ಹಿಂಗಾಗಿ ಸ್ವಲ್ಪ ಮೆಟೀರಿಯಲ್ ಎಲ್ಲ ಕಡಿಮೆ ಇಟ್ಟಿದ್ದೀವಿ ನೋಡಿ. ಇದೆಲ್ಲ BOREWELL CASING ಸರ್, ತುಕ್ಕಿಡಿಬಾರ್ದು ಅಂತ ನೋಡಿ.
ಹಾಂ ಹಾಂ, GK ಅದಂಗೆ.
ಇದೆಲ್ಲ GA casing ಇದು. ಹಾಂ, ಎಷ್ಟು ದಪ್ಪ ಬೇಕು, 3 mm pipe, 2.5, 2 mm, 1.8 ಈ ಥರ ಎಲ್ಲ ಥರನೂ ಇಟ್ಟಿದ್ದೀವಿ ನೋಡಿ.
ಹಾಂ ಸರ್.
BOREWELL CASING ಹಾಕಬೇಕು ಅಂದರೆ ಬೋರ್ವೆಲ್ಗೆ ಬನ್ನಿ ನೋಡಿ ಸರ್. ಈಗ ಸೂರ್ಯಪ್ರಕಾಶು ಇನ್ನೊಂದು ಅಂತ ಹೇಳ್ತೀವಲ್ಲ ಕಂಪ್ನಿಗಳಲ್ಲಿ, ಇವೆಲ್ಲ ಎ ಕ್ಲಾಸು ಬಿ ಕ್ಲಾಸ್ ಥರ ಪೈಪ್ಗಳು ನೋಡಿ ಸರ್.
ಹಾಂ ಸರ್. ಓಕೆ.
ಇದೆಲ್ಲ ಜಾಲರಿ ಎಲ್ಲಿದೆ ಅಂತ ಹೇಳಿರಲ್ಲ ಸರ್, ಎಲ್ಲಿದೆ ಬನ್ನಿ.
ಹಾಂ ಸರ್. ಹಾಂ ಹಾಂ
ಇದೆಲ್ಲ ಮೆಷಿನ್ ಕಟಿಂಗ್ ಸರ್.
ಹಾಂ ಸರ್, ಇಲ್ಲಿ ಕಾಣ್ತಾ ಇದೆ ಸರ್.
ನಮ್ಮದೇ ಕಟಿಂಗ್ ಇದು ನೋಡಿ. ಇಲ್ಲಿ ಈ ಕಡೆ ಒಂದು ಇರ್ತದೆ, ಹಿಂದೆಗಡೆ ಒಂದು ಆಪೋಸಿಟ್ ಇರ್ತದೆ. ಹಾಂ,
ಈಗ ಇದರಲ್ಲಿ ಸಿಲ್ಟ್ ಹೋಗೋ ಚಾನ್ಸಸ್ ಇರಲ್ವಾ ಸರ್ ಇದರಲ್ಲಿ?
ಅದರಲ್ಲಿ ಸಣ್ಣದು ಹೋದ್ರೂ ಆಚೆ ಬಂದ್ಬಿಡ್ತದೆ, ಎಲ್ಲ ಎಲ್ಲ ಆಚೆ ಬಂದ್ಬಿಡುತ್ತೆ.
ಹಾಂ, ಓಕೆ ಓಕೆ ಓಕೆ.
ಹಾಂ ನೋಡಿ ಸರ್, ಇದೆಲ್ಲ 8 ಅಡಿ ಪೈಪ್ ಇವೆಲ್ಲ.
ಹಾಂ ಸರ್. Okay okay
ಮನೆ ಒಳಗಡೆ ಬೋರ್ ಹಾಕ್ಬಿಟ್ಟಿರ್ತಾರೆ, ಮನೆ ಒಳಗಡೆ ಸಿಲ್ಟ್ ಬಂದು ಮೋಟ್ರ್ ಜಾಮ್ ಆಗುತ್ತೆ. ಅವಾಗೆಲ್ಲ ಏನು ಮಾಡ್ಬೇಕು ಹೇಳಿ, ಈ ಥರ 8-8 ಅಡಿಗೆ ಇನ್ಕ್ಲೂಡಿಂಗ್ ಕಾಲರ್ ಇರ್ತದೆ. ಆವಾಗ ಇವು ನಿಲ್ಸ್ಕೊಳ್ತೀವಿ. ಕಾಣಿಸ್ತಿದ್ಯಾ? 7 ಅಡಿ, 8 ಅಡಿ, 9 ಅಡಿ, 10 ಅಡಿ ಇದ್ದರೂ ಕೂಡ ನಾವು ಈ ಪೈಪ್ನ ಇಳಿಸ್ಕೊಡ್ತೀವಿ. ಇನ್ಕ್ಲೂಡಿಂಗ್ ಕಾಲರ್ ಇದ್ರಲ್ಲೇ ಇರ್ತದೆ. ಕಂಪನಿಯಿಂದನೇ ಕಲರ್ ಮಾಡಿಸಿರ್ತೀವಿ ನಾವು. ರೈತರಾಗ್ಬೋದು, ಬೆಂಗಳೂರು ಜನ ಆಗ್ಬೋದು, ಯಾರಿಗೆ ಆಗ್ಬೋದು, ಈ ಎಲ್ಲ ಪೈಪ್ಗಳು ಈಸ್ ಆಗುತ್ತೆ. ನಾವಿಲ್ಲಿ ಕನ್ಸ್ಟ್ರಕ್ಷನ್ ಮಾಡೋದ್ರಿಂದ ಸ್ವಲ್ಪ ಧೂಳಾಗಿದೆ ಅಷ್ಟೇ, ಮಿಕ್ಕಿದ ಪೈಪೆಲ್ಲ ಚೆನ್ನಾಗಿದೆ
ಸರ್. ಇದು ಯಾವ ಕಂಪ್ನಿ ಪೈಪು ಸರ್ ಇದು?
ಸರ್. ಇದು ಸೂರ್ಯಪ್ರಕಾಶ್ ಪೈಪು, ಎ ಕ್ಲಾಸ್ ಅಂತ ಇದು.
ಹಾಂ ಸರ್. ಓಕೆ okay okay.
ಕಂಪನಿನಲ್ಲಿ 3 ಬರ್ತದೆ. ಯಾವುದೇ ನಮ್ಮ GA ಪೈಪಲ್ಲಿ 3 ಕಂಪನಿ ಬರುತ್ತೆ, A class, B class, C class ಅಂತ.
C class ಅಂತ.
ಸಿ ಕ್ಲಾಸ್ ಅನ್ನೋದು ಹೆವಿ, ಜಾಸ್ತಿ ಹೆವಿ, ಅಪ್ ಟು 1000ರಿಂದ 2000 ಅಡಿವರೆಗೂ ಬಿಡ್ತಾರೆ ಕಂಪನಿಗಳಿಗೆ. ರೈತರು ಕೂಡ ಇವತ್ತು 1500ಗೆ ಬಿಡ್ತಾರೆ.
ಹೌದೌದು.
ಕೋಲಾರ ಕಡೆ, ಚಿಂತಾಮಣಿ ಕಡೆ ಕೆಲವರೆಲ್ಲ 1500 ಬಿಡ್ತಾರೆ. ಅದು ಸಿ ಕ್ಲಾಸ್ ಹಾಕ್ತಾರೆ. ಇದು ಎ ಕ್ಲಾಸು. ಇದು ಬಂದು ಅರೌಂಡು 200ರಿಂದ ಒಂದು 400, 500, 600 ಅಡಿವರೆಗೂ ಬಿಡ್ಬೋದು.
ಓಕೆ ಓಕೆ.
ಇದು ಥಿಕ್ನೆಸ್ ಕಮ್ಮಿ ಇರುತ್ತೆ.
ಹಾಂ
ಇದು 2.5. ಇನ್ನೊಂದು ಬಿ ಕ್ಲಾಸ್ ಅಂತ, ಬಿ ಕ್ಲಾಸ್ ಪೈಪಲ್ಲಿದೆ, ತೋರಿಸ್ತೀನಿ. ಬಿ ಕ್ಲಾಸ್ ಅಂತ.
ಸರ್, ಈಗ A class, B class, C class ಅಂದರೆ ಸ್ಟ್ರೆಂತು ಡಿಪೆಂಡ್ ಆಗುತ್ತೆ.
ಹಾಂ ಹೌದು ಸರ್, ಇದು ಬಂದು ಹೌದು ಎ ಕ್ಲಾಸ್ ಸಾಕಾಗುತ್ತೆ.
ಆಳಕ್ಕೆ ಬೇಕಂದರೆ ಸಿ ಕ್ಲಾಸ್ ಬಿಡಬೇಕಾಗುತ್ತೆ, ಮೇಲೆ ನೀರು ಇದೆ ಅಂದರೆ ಎ ಕ್ಲಾಸ್ ಸಾಕಾಗುತ್ತೆ.
ಈಗ ನಮ್ಮ ಜನ ಏನು ಗೊತ್ತಾ, ಎ ಕ್ಲಾಸು ಕೇಳಲ್ಲ, ಸಿ ಕ್ಲಾಸು ಕೇಳಲ್ಲ, ಒಂದೇ ಕೇಳೋದು ಬಿ ಕ್ಲಾಸ್.
ಹಾಂ
ಬಿ ಕ್ಲಾಸ್ ಅಂದರೆ ಮೀಡಿಯಮ್, ಅದು ಮೀಡಿಯಮ್ ಅದು ನಿಮಗೆ ಎಷ್ಟು ಅಡಿಗೆ ಬೇಕಾದರೂ ಬಿಡ್ಬೋದು.
ಮೀಡಿಯಮ್
ಅರೌಂಡು 1200ವರೆಗೂ ಬಿಡ್ತಾರೆ. ಬಿ ಕ್ಲಾಸೇ ಇರುತ್ತೆ.
ಓಕೆ.
ಅದೇ ಒಂದು ಸ್ಟ್ಯಾಂಡರ್ಡ್ ಸೈಜು
ಸರ್. ಇದರಲ್ಲಿ ರೇಟು ವೇರಿಯೇಷನ್ ಇದೆಯಾ ಇಲ್ಲ C class A class B?
sir. ತುಂಬ ರೇಟ್ ವೇರಿಯೇಷನ್ ಇದೆ ಸರ್.
ಹಾಂ ಸರ್.
ಈಗ ನೋಡಿ, ಇದು ಎ ಕ್ಲಾಸು ಅರೌಂಡ್ 2000 ರೂಪಾಯಿಗೆ, ಬಿ ಕ್ಲಾಸ್ಗೆ ಈಗ 2500 ಕೊಡ್ತಾಯಿದ್ದೀವಿ ಇವತ್ತಿನ ರೇಟು.
ಓಕೆ.
ಸಿ ಕ್ಲಾಸು 3000 ರೂಪಾಯಿ ರೇಟ್ ಕೊಡ್ತಾಯಿದ್ದೀವಿ. 500 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಹಾಗೆ ಕೂಡ ತೂಕನೂ ಕಮ್ಮಿ ಇರುತ್ತೆ. ಇದು ತೂಕ ಬಂದು ಇದು 2.5 mm A class, B class ಬಂದು 3.3, ಇದು ಸಿ ಕ್ಲಾಸ್ ಬಂದು 34 kg 32 kg ತೂಕ ಬರುತ್ತೆ.
okay
ಇದು 24, ಅದು 28, 32, 4 kg 5 kg ಡಿಫ್ರೆಂಟಲ್ಲಿ ಬರ್ತಾ ಹೋಗುತ್ತೆ ಸರ್. ಹಾಂ,
ಇಲ್ಲ ಮಿನಿಮಮ್ ಅಷ್ಟೇ ಲೆಂತ್ ಅಷ್ಟೇ ಬರೋದಲ್ಲ ಎಲ್ಲ.
ಆ ಲೆಂತ್ ಒಂದೇ ಸ್ಟ್ಯಾಂಡರ್ಡ್ ಸೈಜು 6 ಮೀಟ್ರು, 6 ಮೀಟ್ರ್ length ಇರುತ್ತೆ.
ಸ್ಟ್ಯಾಂಡರ್ಡ್ 6 ಮೀಟ್ರ್.
ನಮ್ಮಲ್ಲಿ ಒಳ್ಳೆ ಕ್ವಾಲಿಟಿ ಕೊಡ್ತೀವಿ ಸರ್.
ಓಕೆ.
ರೈತರು ಬರಲಿ, ನಾವು ರೇಟು ಕಡಿಮೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ನೀವು ಬಂದು ತಗೊಂಡೋಗ್ಬೋದು. ನಮ್ಮ ಹತ್ರ ಎಷ್ಟು ಜನ ಸರ್, ಎಲ್ಲಿ 500 ಕಿಲೋಮೀಟ್ರಿಂದ ರೈತರು ಬರ್ತಾರೆ. ತರಕಾರಿ.
ಸರ್, ರೈತರೇ ಜಾಸ್ತಿ ಹೋಗಿ ಬರ್ತಾ ಇರೋದು ಏನಂತ ಈಗ
ಹೌದು,
ರೈತರಿಗೆ ಬೇಕಲ್ಲ ಬೋರ್, ರೈತರು ಅಂದ್ರೆ ರೈತರು
ನಾವು ಹುಡುಕೊಂಬಂದಂಗೆ ಎಲ್ಲರೂ ಬರ್ತಾರೆ. ಯಾಕೆಂದ್ರೆ ಫಸ್ಟ್ ಪ್ರಿಫರೆನ್ಸ್ ನೀವು ರೈತರಿಗೆ.
ಖಂಡಿತ ಸರ್, ಖಂಡಿತ ಸರ್. ದುಡ್ಡು ಮಾಡಿ ಏನು ಮಾಡ್ತೀರಾ ನಡೀರಿ ಸರ್, ನಾವು ಸೇಟುಗಳಲ್ಲ, ದುಡ್ಡು ಮಾಡಿ ಏನು ಮಾಡೋಕ್ಕಾಗಲ್ಲ.
ಹಾಂ ಸರ್,
ಊಟ ತಿನ್ನೋದು ಇಷ್ಟಕ್ಕೆ ಯಾಕೆ ಸರ್ ದುಡ್ಡು, ಎಷ್ಟು ಬೇಕೋ ಅಷ್ಟಿದ್ರೆ ಸಾಕು.
ಅದೇ ಅದೇ ಅದೇ.
ಎಷ್ಟು ಬೇಕೋ ಅಷ್ಟಿದ್ರೆ ಸಾಕು.
ಸರ್, ಇದು ಮಾಮೂಲಿ AGRICULTURE BOREWELL ಗೆ ಹಾಕೋದಲ್ಲ
ನೋಡಿ ಸರಿ. ಹೌದು ಸರ್, AGRICULTURE BOREWELL ಕಬ್ಬಣದ ಹಾಕಿದ್ರೆ ತಿಂದ್ಬಿಡುತ್ತೆ. ಇದು GA pipe ನೋಡಿ, ಒಳಗಡೆನೂ GA, ಹೊರಗಡೆನೂ GA.
ಅದೀಗ ನಾವು ಹಾಕ್ಸಿರೋದು ಕಬ್ಬಿಣದ ಮಾಮೂಲಿ ಒಳಗಡೆ ಈಚೆ ಕಡೆ ಬ್ಲಾಕ್.
ಹ್ಞೂ, ಅದೆಲ್ಲ ಒಂದು 15-20 ವರ್ಷಕ್ಕೆ ಹೋಗ್ಬಿಡ್ತದೆ. ಇದು ಹಾಕಿ ಸರ್ 40 ವರ್ಷ ಬರ್ತದೆ.
ಈಗ ಮುಂಚೆ ಬೋರ್ಗೆ ಹಾಕ್ಸಿದೀವಲ್ಲ, ಆಲ್ರೆಡಿ ಹೋಲ್ ಬಿದ್ದಿದೆ ತೂತು ಮೇಲ್ಗಡೆ ಎಲ್ಲಾನು ತೂತು ತುಕ್ಕಿಡ್ದೈತೆ.
ಅದು ತಿನ್ಕೊಳ್ಳುತ್ತೆ.
ನೀರು ಬಿದ್ದುಬಿಟ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಕಟ್ಟಾಗುತ್ತೆ ಅದು.
ಇದು ಎಷ್ಟು ವರ್ಷ ಆದ್ರೆ ಏನಾಗಲ್ವಾ?
ಇದಾಗಲ್ವಾ?
ಲೈಫು ಇಷ್ಟೇ ವರ್ಷ ಅಂತ ಏನಿಲ್ಲ,
ಏನಾಗಲ್ಲ ಸ್ವಲ್ಪ.
ಅಂದಾಜು ಡಬಲ್.
ಒಂದಕ್ಕಿಂತ ಡಬಲ್ ತ್ರಿಬಲ್ ಬರುತ್ತೆ.
ಹಾಂ,
ಹ್ಞೂ
ಇದು ಏನು ರೇಟ್ ಇದೆ ಸರ್ ಅಡಿ?
ಸರ್, ಅದಕ್ಕಿಂತ ಒಂದು 100 ರೂಪಾಯಿ ಜಾಸ್ತಿ ಇರುತ್ತೆ ಅಷ್ಟೇ.
ಅದಕ್ಕೂ ಇದಕ್ಕೂ 100 ರೂಪಾಯಿ ಡಿಫ್ರೆನ್ಸ್.
GA pipe ಹಾಕಪ್ಪ, ನಮಗೆ GA pipe ಬೇಕು ಅಂತ ನೀವು ಲಾರಿಯವ್ರ ಹತ್ರ ಕೇಳಿ, GA pipe ಹಾಕ್ಕೊಡ್ತಾರೆ. ಅದರಲ್ಲೂ ಒಳ್ಳೆ ಕ್ವಾಲಿಟಿ ಕಂಪ್ನಿದಿರಬೇಕು.
ಹೌದಾ?
ಹ್ಞೂ, ಇಲ್ಲಾಂದರೆ ನಿಮ್ಗೇನಾದ್ರು ಬೇಕು ಅಂದರೆ ನಮ್ಮ ಹತ್ರ ಕೊಡ್ತೀವಿ. ಏನು 250 ರೂಪಾಯಿ 300 ರೂಪಾಯಿ ಬೀಳ್ತದೆ ಅಡಿ.
ಅಡಿ.
ಲಾರಿಯವ್ರಿಗೆ ಒಂದು 100 ರೂಪಾಯಿ 150 ರೂಪಾಯಿ ಎರೆಕ್ಷನ್ ಕೊಡಿ, ಅವ್ರು ಹಾಕ್ಕೊಡ್ತಾರೆ,
ಹೌದೌದು. ಇನ್ನು ಎಲ್ಲ 350-400 ರೂಪಾಯಿ ಮುಗೀತದೆ.
ಮುಗ್ದೋಯ್ತದೆ. ನೀವು ಎಲ್ಲಿ ಎಷ್ಟಪ್ಪ ರೇಟು ಏನು ಅಂತ ನಮಗೇನು ಜಾಸ್ತಿ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಡಿ 300 ರೂಪಾಯಿ, ಲೆಂತ್ 6000 ರೂಪಾಯಿ, 2.5 mm ಕೊಡ್ತೀನಿ ನಾನು GA casing. With ಇದ್ರ ಮೇಲೆ ಸೀಲೆ ಕೊಡ್ತೀವಿ ನಮ್ಮ ಹತ್ರ. 2 mm, 2.5, 2.9, 3 mm ಅಂತ ಎಲ್ಲ ಸೀಲ್ ಇರುತ್ತೆ ನಮ್ಮ ಪೈಪ್ ಮೇಲೆ. ಯಾರು ಯಾಮಾರ್ಸೋಕ್ಕಾಗಲ್ಲ.
ಈಗ ಲಾರಿಯವ್ರು ಏನು ಮಾಡಿದ್ರು ನಮಗೆ 2 mm ಅಂತ ಹೇಳಿದ್ರು.
ಹ್ಞೂ ಹ್ಞೂ
2 mm ಒಂದು ಚಾರ್ಜ್ ಮಾಡಿ ಅದ್ರ ಮೇಲೆ ಇರ್ತಕ್ಕಂಥದ್ದು 1.8 mm ಅಂತ ಇದೆ.
ಇಲ್ಲೇನಿದೆ ನೋಡಿ ಸರ್, ಒಂದು ನಿಮಿಷ ಬನ್ನಿ ಸರ್ ಹತ್ರ.
2 mm.
20 2 mm, 2.5ಗೂ 2.5 ಅಂತ ಇರ್ತದೆ.
ಹೌದು, 20 ಅಂದರೆ 2 mm. ಹೌದು.
ಪಕ್ಕದ ನೋಡಿ ಸರ್, ಒಂದು ನಿಮಿಷ ಈ ಕಡೆ ಬನ್ನಿ. ಇದು ನೋಡಿ 29 ಅಂತ ಇರುತ್ತೆ ನೋಡಿ, 2.5 ಅಂತ 2.9 ಅಂತ ಇದ್ರಲ್ಲಿ ಇರ್ತದೆ ನೋಡಿ.
ಕೊಯ್ಲಿ ಮೈಕ್ ಕೊಡ್ತೀನಿ ಮಾತಾಡ್ರಿ, ಮೈಕ್ ಕೊಡ್ತೀನಿ ಮಾತಾಡ್ರಿ, ನೋಡ್ತೀನಿ ನಾವು ಗೇಜ್ ನೋಡ್ಬೇಕು.
ನೋಡಿ ಸರ್, ಇಲ್ಲಿದೆ ನೋಡಿ ಸರ್. ನೋಡಿ ಸರ್, ಕಾಣ್ತಾ 29 ಅಂತ ಕಾಣ್ತಲ್ಲ ಸರ್ ಇಲ್ಲಿ 29 ಕರೆಕ್ಟಾ?
ಹೌದೌದು. ಹೌದೌದು, 29. 2.9 ಇದು.
ಹಾಂ, 2.9.
ಇದೇ ಚೆನ್ನಾಗಿದೆ.
ಹಾಂ
ಇವೆಲ್ಲ 2.9 ಅಲ್ಲ?
ಹೌದು. ಇಲ್ಲಿ ನಮ್ಮಲ್ಲಿ ಎಲ್ಲೂ ಮೋಸ ಮಾಡತ್ತಾರೇನಿಲ್ಲ ಸರ್.
ಈ ಲಾರಿಯವರು ತುಂಬ ಮೋಸ ಮಾಡ್ತಾಯಿದ್ರು. ಈಗ ನಾನು ಎಕ್ಸಾಮ್ ಅವ್ರು 2 mm ಅಂತ ಹೇಳ್ಬಿಟ್ಟು ಮಾತಾಡಿದ್ದು ರೇಟ್ ಎಲ್ಲ ಆದಮೇಲೆ ಈ ಬೆಳಗ್ಗೆ ಎಲ್ಲ ಆದಮೇಲೆ ಮೇಲ್ಗಡೆ ಒಂದು 4 ಕಡೆ ಬಿಡಿಸಿದ್ದೀನಿ.
ಹಾಂ
ಏನಂದರೆ ಅದು ಹಳ್ಳ ಇರೋದು, ಅದು ಸ್ವಲ್ಪ ಹೈಟಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ನೋಡ್ತೀನಿ 1.8 ಇದೆ.
ಹಾಂ,
ಯಾವ ರೀತಿ ಮೋಸ ಮಾಡ್ತಾರೆ ಅಂದರೆ ಅದ್ರ ಬದಲು ಇದೇ ಹಾಕ್ಸ್ಬೋದಾಗಿತ್ತಲ್ಲ ಸರ್, GI ಒಳ್ಳೆ ಲೈಫ್ ಬರೋದು.
ಅದು ಹಾಂ ನಿಮಗೆ ಐಡಿಯಾ ನೀವು ತಗೊಬೇಕಿತ್ತು, ಇಲ್ಲ ಅವರು ಕೊಡಬೇಕಿತ್ತು, ಬಟ್ ಗೊತ್ತಿಲ್ಲ.
ಅದೇ ಐಡಿಯಾ ಇರಲಿಲ್ಲ, ಮುಂಚೆ ಐಡಿಯಾ ಇರಲಿಲ್ಲ.
ಈಗ ನಾನು ಐಡಿಯಾ ಕೊಡ್ತಾಯಿದ್ದೀನಿ, ಈಗ ಹಳೇದಾಗೋಯ್ತು ಹೊಸದು
ಹೌದು, ನೆಕ್ಸ್ಟ್ ಫ್ಯೂಚರಲ್ಲಿ ಇದು ಮಾಡೋ ಇಲ್ಲ ಅಕ್ಕಪಕ್ಕದಲ್ಲಿ ಯಾರನ್ನ ಮಾಡಬೇಕು ಬೋರ್ ಹಾಕ್.
ಸರ್. ಅದಕ್ಕೂ ಇದಕ್ಕೂ ಸೇಮ್ ರೇಟೇ ಬೀಳ್ತದೆ ಸರ್ ನಿಯರು ಸರ್. ಲಾರಿಯವ್ರಿಗೂ ಏನಪ್ಪ ಅಂದರೆ ಪೈಪಲ್ಲೇ ದುಡ್ಡು ಬರೋ ಸರ್.
ಹೌದೌದು.
ಅದು ಇವತ್ತಿನ ಡೀಸೆಲಲ್ಲಿ ಬೋರ್ ಲಾರಿಯವ್ರಿಗೂ ವರ್ಕೌಟ್ ಆಗಲ್ಲ. ಹಾಗಾಗಿ ಪೈಪಲ್ಲಿ ಒಂದು 100-200 ರೂಪಾಯಿ ಜಾಸ್ತಿ ತಗೊಳ್ತಾರೆ. ನಿಮ್ಗೆ ಒಳ್ಳೆ ಕ್ವಾಲಿಟಿ ಬೇಕು ಅಂದರೆ ನನ್ನ ಹತ್ರ ಪೈಪ್ ತಗೊಳ್ಳಿ.
ತಗೊಂಡೋಗ್ಬಿಟ್ಟು ಅವ್ರಿಗೊಂದು 100 ರೂಪಾಯಿ ಕೊಟ್ಬಿಟ್ಟು, ಅಡಿಗೆ 100 ರೂಪಾಯಿ ಕೊಟ್ಬಿಟ್ಟು ಹಾಕಪ್ಪ ನೀನು ಅಷ್ಟೇ.
100 ರೂಪಾಯಿ ಕೇಳ್ತಾರೋ 150 ಕೇಳ್ತಾರೋ ಕೊಟ್ಬಿಟ್ಟು
ಒಂದು 50 ರೂಪಾಯಿ ಜಾಸ್ತಿ ಆದರೂ ಚಿಂತೆ ಇಲ್ಲ, ಕೊಟ್ಬಿಟ್ಟು ಈ ಥರದ್ದು ಹಾಕ್ಸೋದು ಉತ್ತಮ.
ಸರ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ.
ಹೌದು.
1.5 ಇಂಚ್ ನೀರು ಬೈರಪ್ಪ, ನೀರು ಬರಲಿಲ್ಲ ಅಂದರೆ CASING ಪೈಪ್ ಕೀಳಬೇಕು, ಇಲ್ಲ ವಾಪಸ್ ತಗೊಳ್ತಾರೋ ಇಲ್ಲೋ ಅನ್ನೋ ನೀವು ಯೋಚನೆ ಮಾಡಬಾರ್ದು.
ಹೌದು
ಯಾಕಂದರೆ 1.5 ಇಂಚ್ ನೀರು ಬರಲಿ, 1 ಇಂಚ್ ನೀರು ಬರಲಿ.
ಸರ್, ಈಗ ಅವರೂ ತಗೊಳ್ಳೋದಿಲ್ಲ, ಅವರು ಕೀಳಕ್ಕೆ ಬರೋದಿಲ್ಲ ಅಂತ ಹೇಳಿ ಹಾಕ್ಬೇಕಾದ್ರೆ ಹೇಳ್ತಾರೆ, ಕೀಳಕ್ಕೆ ಬರೋದಿಲ್ಲ, ನಮ್ಮ ಜವಾಬ್ದಾರಿ ಎಲ್ಲ, ಕೀಳೋದು ಇಲ್ಲ ಅವರು.
ಹೌದು.
ಸರ್, ನಿಮ್ಮ ಪ್ರಕಾರ ಇದು ಬೆಸ್ಟ್, ಇದು ಯಾವ ರೀತಿ ಇದಾಗುತ್ತೆ?
ಅದಕ್ಕೆ ಸರ್ ಇದು ಪ್ಲಾಸ್ಟಿಕ್ ಪೈಪ್ ಒಂದು 40 ಅಡಿ 50 ಅಡಿ ಬಂದರೆ ನೀವು ಇದನ್ನೇ ಇಳಿಸ್ಬೋದು, ಹೊಡೆದೋಗಲ್ಲ.
CASING 40-50 ಅಡಿ ಬೀಳಂಗಿದ್ರೆ ಇದನ್ನು ಹಾಕ್ಬೋದು.
ಹಾಂ, ಗಟ್ಟಿ ಭೂಮಿ ಇದ್ದರೆ ಹೊಡೆದೋಗಲ್ಲ. ನೀವೇನೋ ಕೆಸರು ಭೂಮಿ ಪ್ರೆಸ್ ಮಾಡಬೇಕು, ಸರಿಯಾಗಿ ಸೀಟಿಂಗ್ ಆಗಲ್ಲ ಅನ್ನೋ ಟೈಮಲ್ಲಿ ಕಬ್ಬಣನೇ ಹಾಕ್ಬೇಕು ನೀವು.
ಕಬ್ಬಣನೇ ಹಾಕಬೇಕು.
ನೀವು ಈ ಥರ ಹಾಕಿ ಸರ್, ನಿಮ್ಗೆ ಯಾವ ಥರ ಬೇಕಾದ್ರೂ ಅನುಕೂಲ ಆಗುತ್ತೆ. ನೀವು GA pipe ಹಾಕೊಳ್ಳಿ, 1 ಇಂಚ್ 1.5 ಇಂಚ್ ನೀರು ಬಂದರೆ ನಾನು ಅದಕ್ಕೆ ಮೋಟ್ರ್ ಕೊಡ್ತೀನಿ, ನೀವು ಭಯ ಪಡುವಂಥದ್ದೇನಿಲ್ಲ, ಲಾಸ್ ಆಗೋದೇ ಇಲ್ಲ.
ಹೌದು. ಅದರಲ್ಲಿ ಎಷ್ಟು ದಿವಸ ಬರುತ್ತೋ ಅಷ್ಟು ದಿವಸ ಯೂಸ್, ಯಾಕೆ ಕಮ್ಮಿ ಬಂಡವಾಳ ಆಗಿರ್ತೀವಿ.
ಹೌದು
ಹಂಗಾಗಿ ಇದಕ್ಕೆ ಈಗ ಬೇರೆ 10-12 ಹಾಕಬೇಕು ಅಂದರೆ ಅದಕ್ಕೆಲ್ಲ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಬೇಕು.
ಹೌದು ಸರ್, ಹೌದು ಹೌದು.
ಕಮ್ಮಿ ಬಜೆಟಲ್ಲಿ ಎಷ್ಟು ದಿವಸ ನೀರು ಬರುತ್ತೋ ಅಷ್ಟು ದಿವಸ ಬೆಳ್ಕೊಬೋದು.
ಯೂಸ್ ಮಾಡಬೇಡಿ ನೀವು, ಅದೇನು ತೊಂದರೆ ಇಲ್ಲ.
ಹೌದು.
ಮಳೆಗಾಲದಲ್ಲಿ ಚೆನ್ನಾಗಿ ಬರ್ತದೆ ಸಾ. ಬೇಸಿಗೆಗಾಲದಲ್ಲಿ ಎಲ್ಲರೂ ಬೋರ್ ಕೊರ್ಸೋದು ಜಮೀನಿಗೆ.
ಹೌದೌದು.
ಬೇಸಿಗೆಗಾಲದಲ್ಲಿ ಒಂದು ಸ್ವಲ್ಪ ಸಣ್ಣ ಬಂದರೆ ಮಳೆ ಚೆನ್ನಾಗಿ.
ಈಗ ಕೆಲವ್ರು ಏನು ಮಾಡ್ತಾರೆ ಸರ್, ಅವ್ರಿಗೆ ವರ್ಕೌಟ್ ಆಗಲಿ, ಅವ್ರಿಗೆ ಸೇಲ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಈಗ 5, 10, 5, 8 ಮೋಟ್ರ್ ಹಾಕೋ ಜಾಗದಲ್ಲಿ ಅವರು ಏನು ಅವ್ರಿಗೆ ಇನ್ಕಮ್ ಯಾವ್ದು ಜಾಸ್ತಿ ಇರುತ್ತೆ, ಇಲ್ಲ 10, 12 ಹಾಕ್ಬಿಡು ಚೆನ್ನಾಗಿರುತ್ತೆ, ಒಳ್ಳೆ ನೀರು ಬರುತ್ತೆ ಅಂತ ಅವರು ಹೇಳ್ತಾರೆ.
ನಾವು ಆ ಥರ ಎಲ್ಲ ಹೇಳಲ್ಲ ಸಾ, ಯಾಕಂದ್ರೆ ನಮ್ಗೆ ಹತ್ರ ನಾವು ಲಾಭನೇ ಮಾಡಲ್ಲ ಸಾ. ನಮಗೆ ರೈತರಿಗೆ ಸೇವೆ ಮಾಡಬೇಕು ಅನ್ನೋ ನಮ್ಮ ಭಾವನೆ.
ಹೌದು.
ನಮಗೆ ದುಡ್ಡು ಮಾಡೋದಂಥದ್ದೇನಿಲ್ಲ. ನಾವು ಇದೇ ಜಾಗದಲ್ಲಿ ಸರ್ ನೋಡಿ, ಇವಾಗ 2008, ಇವತ್ತು ಎಷ್ಟು ವರ್ಷ ಆಯ್ತು? 18 ವರ್ಷ ಆಯಿತು.
18 ವರ್ಷ ಆಯಿತು.
ಇಲ್ಲ, ತುಂಬ ಜನ ತಗೊಂಡೋಗಿದ್ದಾರೆ. ನಾನು ತುಂಬ
ನಮ್ಮ ಹತ್ರ ತೊಗೊಂಡೋಗ್ತಾರಲ್ಲ ಸರ್, ಎಲ್ಲರೂ ಕೂಡ ಪಾಸಿಟಿವ್. ಸರ್ ನಿಮ್ಮ ಮೋಟ್ರು ಚೆನ್ನಾಗಿದೆ, ನೀರು ಚೆನ್ನಾಗಿ ಬರ್ತಾಯಿದೆ, ನಿಮ್ಮ ಪೈಪ್ ಚೆನ್ನಾಗಿದೆ.
ತುಂಬ ಕಡೆ ನಾನು ಕೇಳ್ಪಟ್ಟಿದ್ದೀನಿ. ಈಗ ನಾನು ಸಹ ಕೆಲವು ಜನಕ್ಕೆಲ್ಲ ಕೇಳ್ತೀನಲ್ಲ, ಯಾವ ರೀತಿ ಹೆಂಗೆ ಎಲ್ಲಿ ತಗೊಂಡ್ರಿ ಏನು ಅಂತ ಹೇಳ್ಬಿಟ್ಟು. ಎಲ್ಲರೂ ಹೇಳ್ತಕ್ಕಂಥದ್ದು ನಮ್ಮ ನೀರು ಏನಿದೆ ಅಲ್ಲಿ ತಗೊಳ್ಳಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳ್ತಾ ಇದ್ದಾರೆ.
ನಮ್ಮಲ್ಲಿ ಗ್ಯಾರಂಟಿ ಇದೆ ಸರ್, 100% ಗ್ಯಾರಂಟಿ ಕೊಡ್ತೀವಿ.
ಹ್ಞೂ.
ರೈತರಿಗೆ ಒಳ್ಳೆಯದನ್ನು ಸಜೆಷನ್ ಮಾಡ್ತೀವಿ. ನೀವು ಆರಾಮಾಗಿ ತಗೊಬೋದು, ನೀವು ಭಯ ಪಡೋವಂಥ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ನಮ್ಮನ್ನು ನಂಬಿ ನಿಮ್ಗೆ ಒಳ್ಳೆ
ಇವಾಗ ಕೆಲವು ಕಡೆ ಮೋಟ್ರ್ ಕೊಡ್ಬೇಕಾದ್ರೆ ಹೇಳ್ತಾರೆ, ಇದು ಎಲೆಕ್ಟ್ರಿಕಲ್ ಐಟಮು, ಕರೆಂಟ್ದು ಹೇಳಕ್ಕೆ ಬರೋದಿಲ್ಲ, ನಾವು ಗ್ಯಾರಂಟಿ ಕೊಡೋಕ್ಕಾಗೋದಿಲ್ಲ, ಅದು ಇದು ಹೇಳ್ತಾರೆ. ಬಟ್ ನೀವು piece to piece 1 year exchange ಕೊಡ್ತೀವಿ ಅಂತೀರಲ್ಲ.
100% ನಿಮ್ಗೆ ಸರ್ ನೀರು ಕಮ್ಮಿ ಇರಲಿ, ಇನ್ನೊಂದು ಇರಲಿ, ಇಲ್ಲ ಬೋರ್ ಸುಟ್ಟೋಯ್ತು, ಮ್ಯಾಕ್ಸಿಮಮ್ ಸುಟ್ಟೋಗ್ದಂಗೆ ನೋಡ್ಕೊಳ್ಳಿ.
ಹ್ಞೂ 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 ಹ್ಞೂ
ಈ ಸುಟ್ಟೋದಾಗ ಏನು ಮಾಡೋಕ್ಕಾಗಲ್ಲಲ್ಲ, ಹಂಗಂತ ಹೇಳಿ ಅದಕ್ಕೊಂದು 10,000 ಬಂಡವಾಳ ಹಾಕೋಕ್ಕಾಗಲ್ಲ.
ಹೌದು ಹೌದೌದು, ಆಗಲ್ಲ.
ನಮ್ಮ ಹತ್ರ ಬನ್ನಿ, ನಾವು ಹೊಸ ಮೋಟ್ರೇ ಕೊಡ್ತೀವಿ.
ಹ್ಞೂ
ನೀವು ಹೊಸ ಮೋಟ್ರ್ ತೊಗೊಂಡೋಗಿ ಮತ್ತೆ ಇಳಿಸ್ಕೊಂಡು ಸುಟ್ಟೋಗೋಕೆ ಏನು ಕಾರಣ ಅಂತ ತಿಳ್ಕೊಂಡು ನೀವು ನೆಕ್ಸ್ಟು ಫರ್ದರ್ ಚೆನ್ನಾಗೇ ನೋಡ್ಕೊಳ್ಳಿ ಅಷ್ಟೇ
ಹ್ಞೂ
ಅದೆಲ್ಲ ಪೈಪ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್, ಏನಿದೆ?
ಸರ್. ಅದೆಲ್ಲ ಪೈಪು ನಿಮಗೆ ರೈತರಿಗೆ ಡ್ರಿಪ್ಪು ಮಾಡ್ತಾರಲ್ಲ ಸರ್, DRIP PIPE sir. ಬನ್ನಿ ಹತ್ರ ನೋಡಿ, ಹಾಫ್ ಇಂಚಿಂದ ಹಿಡಿದು 3/4 ಇಂಚು 1 ಇಂಚೆಲ್ಲ ಇದೆ ನೋಡಿ ಸರ್. ನಾವೀಗ ಶೆಡ್ ಕಿತ್ತಾಕಿರೋದಕ್ಕೆ ಈ ಕಡೆ ಹಾಕಿದ್ದೀವಿ. ಶೆಡ್ ರೆಡಿ ಆದಮೇಲೆ ರೈತರಿಗೆ ಎಲ್ಲ DRIP PIPE ಕೊಡ್ತೀವಿ, DRIP PIPE ಕೊಡ್ತೀವಿ ಎಲ್ಲ ಸಣ್ಣ ನೋಡಿ, 1 ಇಂಚು, 2 ಇಂಚು, 1.5 ಇಂಚು ಅಲ್ಲೆಲ್ಲ ಇದೆ ನೋಡಿ ಸರ್.
ಅದು ಗೊತ್ತೇ ನಮ್ಗೆ ಎಷ್ಟು ಎಷ್ಟು ಚಾರ್ಜ್ ಮಾಡಿದ್ರೆ ಗೊತ್ತಾ? 500.
ಎಲ್ಲ ISI ಕಂಪ್ನಿನೇ ಸರ್. ನಮ್ಮ ಹತ್ರ ಇರೋದು ಫಿನೋಲೆಕ್ಸ್ ಡೀಲರ್, ನಾವು ಫಿನೋಲೆಕ್ಸ್ ಡಿಸ್ಟ್ರಿಬ್ಯೂಟ್ರ್, ನಾವು ಎಲ್ಲ ಡೀಲರ್ಗಳಿಗೂ ಕೊಡ್ತೀವಿ.
ಹಾಂ ಹಾಂ, ಫಿನೋಲೆಕ್ಸ್. ಓಕೆ ಓಕೆ. ಹ್ಞೂ
ಫಿನೋಲೆಕ್ಸ್ ಡಿಸ್ಟ್ರಿಬ್ಯೂಟ್ರು, ಫಿನೋಲೆಕ್ಸ್ ಈಗ ಸ್ವಲ್ಪ ಇಟ್ಟಿದ್ದೀವಿ. ನೆಕ್ಸ್ಟ್ ಈಗ ಈ ಶೆಡ್ಡೆಲ್ಲ ರೆಡಿ ಆದಮೇಲೆ ಪೂರ್ತಿ ನಾವು ರೈತರಿಗೆ ಫಿಟ್ಟಿಂಗ್ಸ್ ಎಲ್ಲ ಸೇರಿಸಿ ಇಲ್ಲೇ ಎಲ್ಲ ಕಮ್ಮಿ ರೇಟ್ ಸರ್, 330 ರೂಪಾಯಿ ಸರ್.
ಅದು ಏನು ರೇಟ್ ಕೊಡ್ತೀರಿ ಸರ್ 2 ಇಂಚಿದು? ಹ್ಞೂ ಲೆಂತು.
ಹೌದು, ರೈತರಿಗೆ ನಾವು ಡೀಲರ್ ರೇಟಲ್ಲೇ ಕೊಟ್ಬಿಡ್ತೀವಿ ಡೈರೆಕ್ಟಾಗಿ.
ಹ್ಞೂ ಹ್ಞೂ Okay okay.
ಇನ್ನೂ ಕಮ್ಮಿ ಆದರೆ ಕಮ್ಮಿ ಕೊಡ್ತೀವಿ.
ಹ್ಞೂ
ಇವತ್ತಿನ ರೇಟು 230 ರೂಪಾಯಿ, ಸಾರಿ 330 ರೂಪಾಯಿ ಇದೆ, ಕೊಡ್ತೀವಿ ಸರ್ ನಾವು ನಿಮಗೆ.
330 ರೂಪಾಯಿ ಇದೆ.
ಸರ್ ಬನ್ನಿ.